ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳ ಬಗ್ಗೆ, ಆರ್ಗ್ಯಾನಿಕ್ ಲೈಫ್ ಬಗ್ಗೆ, ಸಾವಯವ ಕೃಷಿ, ಇದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳು ಮಾತಾಡ್ತೀವಿ. ಆರ್ಗ್ಯಾನಿಕ್ ಒಂದು ಪ್ರಾಡಕ್ಟ್ ಬರಬೇಕಾದ್ರೆ ಮೂಲ ಅಂದರೆ ಆ ಹೊಲ, ಆ ತೋಟ, ಆ ಒಂದು ಅಲ್ಲಿನ ಭೂಮಿ ಮತ್ತು ಆ ಭೂಮಿಗೆ ಹಾಕುವ ಗೊಬ್ಬರ, ಅದು ಆರ್ಗ್ಯಾನಿಕ್ ಆಗಿರ್ಬೇಕಲ್ವ ಎಲ್ಲಕ್ಕಿಂತ ಮುಖ್ಯವಾಗಿ.
ಇದೆಲ್ಲರಿಗೂ ಗೊತ್ತಿದೆ, ಒಳ್ಳೆ ಆರೋಗ್ಯ ಬೇಕು, ಒಳ್ಳೆ ಫುಡ್ ಬೇಕು ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಮಾಡೋಕ್ಕೆ ಇವತ್ತು ರೈತರಿಗೆ ಕ್ಲೀನಾಗಿ ಪ್ರಾಪರ್ ಮಾಹಿತಿ ಕೆಲವರು ಸಿಗ್ತಾ ಇಲ್ಲ. ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತರು ಒಂದು ಕ್ರೂಡ್ ಮೆಥಡಲ್ಲಿ ಮಾಡ್ತಾ ಇರ್ತಾರೆ ವ್ಯವಸಾಯನ. ಹೆಂಗೆ ಅಂದರೆ, ಯಾರೋ ಗೊಬ್ಬರ ಹಾಕಿದ್ರೆ ಇವರು ಗೊಬ್ಬರ ಹಾಕ್ತಿರ್ತಾರೆ, ಯಾರೋ ಮಣ್ಣು ಹೊಡೆದ್ರೆ ಇವರು ಮಣ್ಣು ಹೊಡಿತಿರ್ತಾರೆ ತೋಟಕ್ಕೆ ಆಗಲಿ, ಯಾರೋ ಒಂದು ಔಷಧಿ ಹೊಡೆದ್ರೆ ಇವರು ಔಷಧಿ ಹೇಳಿದ್ರಿಂದ ಹೊಡಿತಿರ್ತಾರೆ. ಎಷ್ಟು ಪ್ರಮಾಣ ಕೊಡಬೇಕು, ಏನು ಕೊಡಬೇಕು, ಯಾಕೆ ಕೊಡಬೇಕು ಅನ್ನೋ ಮಾಹಿತಿ ಸೆವೆಂಟಿ ಪರ್ಸೆಂಟ್ ರೈತರಿಗೆ ನನ್ನ ಅನುಭವ ಪ್ರಕಾರ ಸಿಗ್ತಾ ಇಲ್ಲ.
ಸೊ ನೀವು ಆ ಅನುಭವವನ್ನು, ಆ ಮಾಹಿತಿನ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀರಾ.
ನಮ್ಮ ಸಂಸ್ಥೆಯಿಂದ ನಿರಂತರವಾಗಿ ಶನಿವಾರ ಮತ್ತು ಭಾನುವಾರ ಪ್ರತಿಯೊಂದು ಕಡೆಯಿಂದ ರೈತರು ಎಲ್ಲ ಕಡೆಯಿಂದ ಬರ್ತಾರೆ. ಈ ನಬಾರ್ಡಿಂದ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ, ಸುಮಾರು ಸಂಘ ಸಂಸ್ಥೆಗಳಿಂದ ಎಲ್ಲ ಕಡೆಯಿಂದ ನಾವು ಒಂದು ಅವ್ರಿಗೊಂದು ಪ್ರಾವಿಷನ್ಸ್ ಮಾಡಿಕೊಡ್ತೀವಿ ಶನಿವಾರ ಮತ್ತು ಭಾನುವಾರ.
ಈ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಹಾಕಿದರೆ ನಾವೇನು ಬೆಳೆ ತೆಗಿತಾ ಇದ್ದೀವಿ, ಆ ಬೆಳೆ ಬರಲ್ಲ.
ಒಂದು ಎಕರೆಯಲ್ಲಿ ಐದು ಲಕ್ಷ ರೂಪಾಯಿ ಬೆಳೆ ಅಂತ ರೈತ ಇದ್ದಾನೆ, ಎರಡು ಲಕ್ಷ ರೂಪಾಯಿ ಬೆಳೆ ರೈತ ಇದ್ದಾನೆ, ಒಂದು ಲಕ್ಷ ರೂಪಾಯಿ ಬೆಳೆ ರೈತನೂ ಇದ್ದಾನೆ. ಅಡಿಕೆ ತೋಟಕ್ಕೆ ಹೋದ್ರೆ ನೀವು ಅವನು ಎಲ್ಲ ರೀತಿ ಖರ್ಚು ಮಾಡಿದಾಗ ಒಬ್ಬ ಪ್ರತಿಯೊಬ್ಬ ರೈತನೂ ಖರ್ಚು ಮಾಡ್ತಿರ್ತಾನೆ.
ಹ್ಞೂ ಓಕೆ.
ಆದರೆ ಏನು ಕೊಡಬೇಕು ಅದನ್ನು ಕೊಡ್ತಾ ಇರಲ್ಲ, ಏನು ಬೇಡ ಅದು ಕೊಡ್ತಾ ಇರ್ತೀವಿ.
ಅವ್ರು ಒಂದು ಲಕ್ಷ ತೆಗಿತಾ ಇದ್ದಾರೆ, ಐದು ಲಕ್ಷ ತೆಗಿಬೋದು ಅಂತ ನೀವು ಹೇಳ್ತಾ ಇದ್ರೆ ಹೆಂಗೆ ಸರ್ ಅದು?
ಅಟ್ಲೀಸ್ಟ್ ಈ ಕಾಲು ನೋವು ಬಂದಾಗ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಅಂತ ಕೊಡ್ತಾರೆ, ಐರನ್ ಡೆಫಿಷಿಯನ್ಸಿ ಆದಾಗ ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಈ ಥರ ಈ ಥರ ಪ್ಲಾಂಟ್ಗಳು ಸಮೇತ ಸುಮಾರು ಡೆಫಿಷಿಯನ್ಸಿ ಇರುತ್ತೆ ಸರ್.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ಪ್ರಾಯಶಃ ನಮ್ಮ ಸಂದರ್ಶನಗಳಲ್ಲಿ ಮತ್ತು ಬೇರೆ ಬೇರೆ ಸಂದರ್ಶನಗಳಲ್ಲಿ ನೋಡಿರ್ಬೋದು, ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳ ಬಗ್ಗೆ, ಆರ್ಗ್ಯಾನಿಕ್ ಲೈಫ್ ಬಗ್ಗೆ, ಸಾವಯವ ಕೃಷಿ, ಇದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳು ಮಾತಾಡ್ತೀವಿ. ಓ, ಇದ್ರಲ್ಲಿ ಕೆಮಿಕಲ್ಸ್ ಇದೆ, ಇದ್ರಲ್ಲಿ ಪ್ರಿಸರ್ವೇಟಿವ್ ಇದೆ, ಹೀಗಾಗಿ ಇದು ಬೇಡ, ಇದನ್ನು ತಗೋಣ, ಇದನ್ನು ತಿನ್ನೋಣ ಅಂತ ಡಾಕ್ಟರ್ಗಳು ಹೇಳಕ್ಕೆ ಶುರು ಮಾಡಿದ್ದಾರೆ, ಜನನೂ ಹೇಳಕ್ಕೆ ಶುರು ಮಾಡಿದ್ದಾರೆ. ಒಂದು ಹಂತದ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಆದರೆ ಒಂದು ನಾವು ಯೋಚನೆ ಮಾಡಬೇಕಾಗಿರೋದು ಅಂದರೆ, ಆರ್ಗ್ಯಾನಿಕ್ ಒಂದು ಪ್ರಾಡಕ್ಟ್ ಬರಬೇಕಾದ್ರೆ ಮೂಲ ಅಂದರೆ ಆ ಹೊಲ, ಆ ತೋಟ, ಆ ಒಂದು ಅಲ್ಲಿನ ಭೂಮಿ ಮತ್ತು ಆ ಭೂಮಿಗೆ ಹಾಕುವ ಗೊಬ್ಬರ, ಅದು ಆರ್ಗ್ಯಾನಿಕ್ ಆಗಿರಬೇಕಲ್ವ ಎಲ್ಲಕ್ಕಿಂತ ಮುಖ್ಯವಾಗಿ. ಸೊ ಹೀಗಾಗಿ ಇವತ್ತು ನಾನು ಮೂಲಕ್ಕೆ ಹೋಗ್ತಾ ಇದ್ದೀನಿ. ಮೂಲಕ್ಕೆ ಅಂತಂದರೆ ನಮ್ಮ ಭೂಮಿಗೆ, ಅಂದರೆ ನಮ್ಮ ಹೊಲಗಳಿಗೆ, ನಮ್ಮ ತೋಟಗಳಿಗೆ, ನಮ್ಮ ರೈತರ ಹತ್ರ. ಸೊ ಈ ರೈತರಿಗೆ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಕೊಡ್ತಿರುವಂಥ ಒಂದು ಸಂಸ್ಥೆಯ ಸಂಸ್ಥಾಪಕರು ಮತ್ತು ಎಮ್ ಡಿ ಆಗಿರುವಂಥ ನಾಗರಾಜ್ ಕೃಷ್ಣಮೂರ್ತಿ ಸರ್ ಇವತ್ತು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ ಸರ್, ಧನ್ಯವಾದಗಳು ಸರ್. ನಮಸ್ತೆ.
ನೋಡಿ, ನಾನು ನಾಗರಾಜ್ ಸರ್ ಭೇಟಿಯಾಗಿ ನನಗೆ ಸಂತೋಷ ಮತ್ತು ಆಶ್ಚರ್ಯ ಎರಡೂ ಏಕಕಾಲಕ್ಕೆ ಆಯಿತು. ಯಾಕೆಂದರೆ ಭಾಳಷ್ಟು ವಿಚಾರಗಳು ಕೆಲವೊಂದು ಸಲ ಗೊತ್ತಿರಲ್ಲ ನಮಗೆ. ಇವರು ಅಮೃತ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅಂತ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಶುರು ಮಾಡಿದರು. ಎರಡು ಸಾವಿರದ ಹತ್ತರಲ್ಲಿ ಅದನ್ನು ಇಂಡಸ್ಟ್ರಿಯಾಗಿ ಕನ್ವರ್ಟ್ ಮಾಡಿದರು. ಇವತ್ತು ಸುಮಾರು ಲಕ್ಷಾಂತರ ಜನರಿಗೆ ಇವರ ಒಂದು ಫರ್ಟಿಲೈಸರ್ಗಳು ತಲುಪ್ತಾ ಇವೆ, ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳು.
ಇದಿರೋದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಮಲ್ಲಾಡಿಹಳ್ಳಿಯಲ್ಲಿ. ಈ ಮಲ್ಲಾಡಿಹಳ್ಳಿ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಇವತ್ತು ಸುಮಾರು ನೂರಕ್ಕೂ ಹೆಚ್ಚು more than hundred crores business ಮಾಡ್ತಾ ಇದ್ದಾರೆ, ಟರ್ನ್ ಓವರ್ ಮಾಡ್ತಾ ಇದ್ದಾರೆ. ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಜನ ಎಂಪ್ಲಾಯಿಗಳಿದ್ದಾರೆ. ಮತ್ತು ಇವರ ಇಡೀ ಕುಟುಂಬ, ಇವರು, ಇವ್ರ ಮಗ, ಇವರ ವೈಫ್ ಮತ್ತು ಇವರ ಸೊಸೆ, ಎಲ್ಲರೂ, ಮಗಳು ಎಲ್ಲರೂ ಕೂಡ ಈ ಒಂದು ಬಿಸ್ನೆಸ್ಸಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆದರೆ ಇವರು ಇದನ್ನು ಬಿಸ್ನೆಸ್ ಅಂತ ಕರೆಯಲ್ಲ, ಬದಲಾಗಿ ಸರ್ವಿಸ್ ಅಂತ ಕರೀತಾರೆ. ಅದು ನಿಜ ಕೂಡ ಹೌದು ಅಂತ ನನಗನ್ಸುತ್ತೆ. ಯಾಕೆಂದರೆ ಇವ್ರ ಉದ್ದೇಶ ಏನಿದೆ ಅದು ರೈತರನ್ನ ತಲುಪಬೇಕು ಮತ್ತು ರೈತರಿಗೆ ಏನು ಅವ್ರ ಪ್ರೊಡ್ಯೂಸ್ ಅವ್ರಿಗೆ ಬರುತ್ತೆ ಆ ಪ್ರೊಡ್ಯೂಸ್ ಜಾಸ್ತಿ ಆಗಬೇಕು, ಅವ್ರಿಗೆ ಲಾಭ ಜಾಸ್ತಿ ಬರಬೇಕು, ರಾ ರೈತನ ಬಾಳು ಬೆಳಗಬೇಕು ಅನ್ನೋದು ಒಂದಾದರೆ, ರೈತನ ಮೂಲಕ ಬಂದಿರುವಂಥ ಪ್ರೊಡ್ಯೂಸ್ ತಿನ್ನುವಂಥ ನಮ್ಮ ಒಂದು ಆರೋಗ್ಯ ಕೂಡ ಚೆನ್ನಾಗಿರಬೇಕು ಅನ್ನೋದು ಎರಡನೇ ಉದ್ದೇಶ. ಹೀಗಾಗಿ ಇದು ಸೇವೆ ಅನ್ನೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ನಾಗರಾಜ್ ಸರ್, ತುಂಬ ಧನ್ಯವಾದ ನಿಮಗೆ ನಮ್ಗೆ ಬಂದಿದ್ದಕ್ಕೆ, ಭಾಳ ಖುಷಿ ಆಗ್ತದೆ ನನಗೆ. ಎರಡನೇ ವಿಚಾರ ಏನಂದರೆ, ಮಲ್ಲಾಡಿಹಳ್ಳಿ ಅನ್ನೋದಿದೆಯಲ್ಲ, ಅದೇ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಭಾಳ ಇಂಪಾರ್ಟೆಂಟ್ ಪ್ಲೇಸ್. ನಿಮ್ಮಲ್ಲಿ ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಬಟ್ ನಮ್ಮ ತಂದೆ ನಾನು ಚಿಕ್ಕವರಿದ್ದಾಗ ಮಲ್ಲಾಡಿಹಳ್ಳಿ ತಿರುಕ ಅಂತ ರಾಘವೇಂದ್ರ ಸ್ವಾಮಿಗಳು, ಅಲ್ಲಿನ ರಾಘವೇಂದ್ರ ಸ್ವಾಮಿಗಳು ಅವರ ಒಂದು ಕಾವ್ಯನಾಮ ತಿರುಕ ಅಂಥೇಳಿ ನಮ್ಮ ಹೈಸ್ಕೂಲಲ್ಲಿ ಒಂದು ಪಠ್ಯ ಕೂಡ ಇತ್ತು ಅವ್ರ ಬಗ್ಗೆ, ಈಗಲೂ ನೆನಪಿದೆ ನನಗೆ. ಸೊ ಅವರ ಹಳ್ಳಿಯಲ್ಲಿ ಅವರ ಒಂದು ಮಠದ ಸ್ಕೂಲ್ನಲ್ಲಿ ಕಲಿತವರು ನಾಗರಾಜ್ ಅವರು, ಮತ್ತು ಆ ಮೌಲ್ಯಗಳನ್ನ ಬೆಳೆಸ್ಕೊಂಡು ಬಂದವರು. ಆ ಮೂಲಕನೇ ಇದು ಶುರು ಆಗಿದೆ ಅಂತ ನನಗನ್ಸುತ್ತೆ. So yes sir, Nagaraj sir, ಮೊದಲನೇದಾಗಿ Amruth Organic Fertilizers, okay, ಇಲ್ಲಿಂದನೇ ಶುರು ಮಾಡೋಣ. ಓಕೆ, ಎರಡು ದಿಕ್ಕುಗಳು, ಒಂದು ರೈತ ಮತ್ತು ಇನ್ನೊಂದು ಗ್ರಾಹಕ, ಎರಡಕ್ಕೂ ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶ ಏನು ಶುರು ಇಟ್ಕೊಂಡು ಶುರು ಮಾಡಿದ್ರೆ, ಏನು ಹೇಳಕ್ಕೆ ಶುರು ಮಾಡಿದ್ರೆ, ಹೇಗೆ ಶುರು ಆಯಿತು ಇದು?
ಸರ್, ಪ್ರಪ್ರಥಮವಾಗಿ ತಮಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಗ್ರಾಮಾಂತರ ಮಟ್ಟದಲ್ಲಿ ಒಂದು ಸಣ್ಣ ಕೈಗಾರಿಕೆಗಳನ್ನು ಗುರುತಿಸಿ ಅದನ್ನು ನಿಮ್ಮ ಸ್ಟುಡಿಯೋಗೆ ಕರೆಸಿ ನಮಗೊಂದು ಸಂದರ್ಶನ ಮಾಡೋಕ್ಕೆ ಆಸ್ಪದ ಕೊಡೋದಕ್ಕೆ ತಮಗೂ ಉತ್ತಮವಾಗಿ ಧನ್ಯವಾದಗಳು sir.
Thank you very much sir. ನಾನು ಒಂದು ಮಾತು ಹೇಳ್ಬೇಕು ಸರ್, ಅಂದರೆ ಆರ್ಗ್ಯಾನಿಕ್ ಅಂತ ಬಂದಾಗ ನಮ್ಮದು ಮಾತು, ನಮ್ಮ ಒಂದು ಮನಸ್ಸು ಸ್ವಲ್ಪ ವಿಶಾಲ ಆಗುತ್ತೆ, ನಾವು ಸ್ವಲ್ಪ ಜಾಸ್ತಿ ಮಾತಾಡ್ತೀವಿ. ನಾನು ಸಾಕಷ್ಟು ಆರ್ಗ್ಯಾನಿಕ್ ಏನಾದ್ರು ಪ್ರೊಡ್ಯೂಸ್ ಇದೆ ಅಂತಂದರೆ ಏ ಬನ್ನಿ ಮಾತಾಡೋಣ ಅಂತ ಹೇಳ್ತೀನಿ. ಮೊನ್ನೆ ನಮ್ಮ ಮಂಡ್ಯ ಆರ್ಗ್ಯಾನಿಕ್ ಅವ್ರನ್ನೂ ಕರೆದು ಮಾತಾಡಿದ್ದೆ. ಹಾಗೆ ಏನು because ಜನರಿಗೆ ಒಳ್ಳೇದಾಗಲಿ ಅನ್ನೋದು ಒಂದು ಉದ್ದೇಶ ಸರ್, ಮತ್ತೇನಿಲ್ಲ.
ಇಲ್ಲ, ತಮ್ಮ ಅಭಿಲಾಷೆ ಒಳ್ಳೆಯದು ಸರ್. ನಾನು ನಿಮ್ಮಲ್ಲಿ ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರಪ್ರಥಮವಾಗಿ ನಮ್ಮ ಮಲ್ಲಾಹಳ್ಳಿ ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೊಂದು ಅವ್ರಿಗೊಂದು ನಮಸ್ಕಾರ ಸಲ್ಲಿಸ್ತಾ ನಾನು ಮಾತನ್ನು ಶುರು ಮಾಡ್ತೇನೆ.
Yes sir.
Main important, ನಾನು ಈ ಸಂಸ್ಥೆ ಮಾಡೋಕ್ಕೆ ಕಾರಣ ಪ ಒಂದು ಪ್ರೇರೇಪಿತ ಪ್ರೇರೇಪಿತರು ಅಂದರೆ ಅವರ ಒಂದು ಉದ್ದೇಶಗಳು, ದೇವೋದ್ದೇಶಗಳನ್ನು, ಆಶೀರ್ವಾದಗಳನ್ನು ನಾವು ತಗೊಂಡು ಅದನ್ನು ಪ್ರಾರಂಭ ಮಾಡಿದ್ವಿ.
ಆಶೀರ್ವಾದ. ಹ್ಞೂ ಹ್ಞೂ
ನಾನು ಮೂಲತಃ ಒಂದು ಇಪ್ಪತ್ತು ವರ್ಷ ಬೇರೆ ಬೇರೆ ವೃತ್ತಿಯಲ್ಲಿ ಕೆಲಸ ಮಾಡ್ಕೊತ ಬಂದಿದ್ದೆ.
ಏನು ಮಾಡಿದ್ರಿ ಸರ್ ನೀವು?
ನಾನು ಒಂದು ಕ್ಲಾಸ್ ಒನ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ಸ್ ವೃತ್ತಿಯಲ್ಲಿದ್ದೆ, ಮತ್ತು ಇದೇ ರೀತಿ ಬೇರೆ ಬೇರೆ ವೃತ್ತಿಗಳಲ್ಲಿ ನಾನು ತೊಡಸ್ಕೊಂಡಿದ್ದೆ. ನಾನು ರೈತರ ಒಡನಾಟದಲ್ಲಿ ಮೂವತ್ತೈದರಿಂದ ಮೂವತ್ತೆಂಟು ವರ್ಷ ಒಡನಾಟದಲ್ಲಿದ್ದೆ. ರೈತರಿಗೆ ನಾನೊಬ್ಬ ರೈತನಾಗಿ ರೈತ ಕುಟುಂಬದಿಂದ ಬಂದಂಥ ನಮ್ಮದು ಫ್ಯಾಮಿಲಿ. ನಮ್ಮ ತಂದೆ ಮೂಲತಃ ಒಂದು ವಿದ್ಯುತ್ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರು. ನಮಗೆ ಎಜುಕೇಷನ್ಗೋಸ್ಕರ ಮಲ್ಲಹಳ್ಳಿಗೆ ನಮ್ಮನ್ನು ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ಕರ್ಕೊಂಬಂದರು. ಮಲ್ಲ ಮಲ್ಲಹಳ್ಳಿ ಎಜುಕೇಷನ್ ಭಾಳ ಚೆನ್ನಾಗಿದೆ ಅಂತೇಳಿ ನಮ್ಮ ಸ್ವಾಮಿಗಳ ಹತ್ರನೇ ವಿದ್ಯಾಭ್ಯಾಸ ಆಯಿತು. ಅವರಿಂದ ನಾವು ಪ್ರೇರೇಪಿತರಾದ್ವಿ.
ಹ್ಞೂ ಹ್ಞೂ
ಸ್ವಾಮಿಗಳ ಒಂದು ಸರ್ವೀಸು, ಅವರೊಂದು ಅವ್ರು ಕೊಡ್ತಿರೋಂತಹ ಟ್ರೀಟ್ಮೆಂಟ್ಸ್ಗಳು, ಆಯುರ್ವೇದಿಕ್ ಟ್ರೀಟ್ಮೆಂಟ್ಸ್ಗಳು ಮತ್ತು ಅಲ್ಲಿನ ಎಜುಕೇಷನ್ಸು ಒಂದು ಭಾಳ ಒಂದು ವಿಶ್ವಪ್ರಸಿದ್ಧವಾದ ಒಂದು ಆಶ್ರಮ. ಆ ಸ್ವಾಮಿಗಳೊಂದು ಪ್ರೇರೇಪಿತರಾಗಿ ನಾನು ಈ ಸಂಸ್ಥೆನ ಎರಡು ಸಾವಿರದ ಐದರಲ್ಲಿ ಒಂದು ಒಂದು ಡೈರಿ ಸಾಮಾನ್ಯ ಒಂದು ಹತ್ತರಿಂದ ಹಸುಗಳನ್ನು ಸಾಕೋದ್ರ ಮೂಲಕ ಪ್ರಾರಂಭ ಮಾಡಿದೆ. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹತ್ತರ ತನಕ ಹಸುಗಳನ್ನ ಸಾಕಾಣಿಕೆ ನಾನು ಸಾಕಿದೆ. ಆದರೆ ಸುಮಾರು ಹತ್ತು ಹಸು, ಐದು ಹಸುವಿಂದ ಸ್ಟಾರ್ಟ್ ಆಗಿದ್ದು, ಹತ್ತು ಹಸುವಿಂದ ಸ್ಟಾರ್ಟ್ ಆಗಿದ್ದು ಸುಮಾರು ನೂರಾರು ಹಸುಗಳು ಡೆವಲಪ್ ಆಯ್ತದು. ಅದರಲ್ಲಿ ಬರೋಂಥ ಉತ್ಪನ್ನಗಳು ಸಗಣಿ ಆಗಲಿ, ಅದರ ಗೋಮೂತ್ರ ಆಗಲಿ, ಸುಮಾರು ಉತ್ಪನ್ನಗಳು ಅದರಿಂದ ಹಾಲಾಗಲಿ ಬರ್ತಾಯಿತ್ತು. ಅದನ್ನು ನನ್ನ ತೋಟಗಳಿಗೆ ಉಪಯೋಗಿಸ್ಕೊಂಡು ಅದರ ಅದ್ರ ಬಗ್ಗೆ ನಾನು ಸುಮಾರು ಅನ್ವೇಷಣೆ ಮಾಡ್ತಾ ಹೋದೆ, ರೈತನಾಗಿ ಮಾಡ್ತಾ ಹೋದೆ. ಇದೆಲ್ಲ ಹೊಸದಂತ ಏನಿಲ್ಲ ಸರ್. ನಮ್ಮಲ್ಲಿ ಮೂಲತಃ ನಮ್ಮ ಹಳೆಯ ಸಂಪ್ರದಾಯದಲ್ಲಿ ನಮ್ಮ ಮೂ ನಮ್ಮ ತಲೆ ತಲೆತಲಾಂತರದಿಂದ ಲಕ್ಷಾಂತರ ವರ್ಷದಿಂದ ಈ ಒಂದು ಸಾವಯವ ಕೃಷಿ ಬಗ್ಗೆ ಎಲ್ಲರಿಗೂ ಗೊತ್ತಿದೆ.
ಹೌದು.
ಆದರೆ ಇವತ್ತಿನ ಒಂದು ಒತ್ತಡಗಳು, ಇವತ್ತಿನ ದನಕರುಗಳು ಕಡಿಮೆ ಆಗ್ತಾ ಹೋದ್ರಿಂದ, ಸಗಣಿ ಗೊಬ್ಬರಗಳು ಸ್ಕೇರ್ಸಿಟಿಯಿಂದ ಈ ಒಂದು ನಾವು ಮೂಲ ಏನಿದೆಯೋ ಸಾವಯವ ಗೊಬ್ಬರಗಳನ್ನೇ ಬಿಟ್ಟು ರಾಸಾಯನಿಕ ಗೊಬ್ಬರಗಳಿಗೆ ಮಾರು ಹೋದ್ವಿ.
ಹ್ಞೂ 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 ಹ್ಞೂ
ಅದು ಬರ್ತಾ ಬರ್ತಾ ಜಾಸ್ತಿ ಆಯಿತು ಮತ್ತು ಬರ್ತಾ ಬರ್ತಾ ಕಮ್ಮಿ ಆಯಿತು ಇಳುವರಿ ಮೇಲೆ. ಸುಮಾರು ನಮ್ಮದು ಹಸಿರು ಕ್ರಾಂತಿ ಬಂದ ಮೇಲೆ ಇದು ರಾಸಾಯನಿಕ ಗೊಬ್ಬರಗಳ ಬಗ್ಗೆ ಜಾಸ್ತಿ ಆಯಿತು. ಮೇನ್ ಇಂಪಾರ್ಟೆಂಟು ನಾವು ಹೈಬ್ರಿಡ್ ವೆರೈಟೀಸ್ಗಳಿಗೆ ಜಾಸ್ತಿ ಹೋದ್ವಿ. ಹೈಬ್ರಿಡ್ ಕ್ರಾಪ್ಸ್ ಬೆಳಿಬೇಕಂದ್ರೆ ಹೈಬ್ರಿಡ್ ಕ್ರಾಪ್ಸ್ ಬೆಳಿಬೇಕಂದ್ರೆ ರಾಸಾಯನಿಕ ಬೇಕೇ ಬೇಕಾಯಿತು ಅನ್ನೋ ಒಂದು ಪರಿಸ್ಥಿತಿ ಬಂತು. ರಾಸಾಯನಿಕಗಳನ್ನ ಹಾಕಂತ ಬಂದ್ವಿ ನಾವು ಗೊಬ್ಬರಗಳನ್ನ. ಏನಾಗುತ್ತೆ ಅಂದರೆ ನಮ್ಮ ಹಳ್ಳಿ ಕಡೆಯಲ್ಲಿ ಫಸ್ಟು ಸಾಕಷ್ಟು ಗೊಬ್ಬರಗಳನ್ನ ನೆಲಕ್ಕೆ ಕೊಡ್ತಾಯಿದ್ರು, ಸಗಣಿ ಗೊಬ್ಬರಗಳು ಕೊಡ್ತಾಯಿದ್ರು. ಬಿತ್ತನೆ ಮಾಡೋ ಟೈಮಲ್ಲಿ ಒಂದು ಎಕರೆ ಇದೆ ಅಂದರೆ ಮಿನಿಮಮ್ ಒಂದು ಐದು ಕೆ ಜಿ ಎರಡು ಕೆ ಜಿ ಗೊಬ್ಬರ ತಗೊಂಡು ಬಿತ್ತನೆ ಮಾಡೋ ಟೈಮಲ್ಲಿ ರೈತ ಬೀಜಕ್ಕೆ ಮಿಕ್ಸ್ ಮಾಡ್ಕೊಂಡು ಟ್ಯಾಕ್ಟ್ರಿಯಲ್ಲಿ ಅಥವಾ ಬೇಸಾಯದಲ್ಲಿ ಬಿತ್ತ ಬೆಳೆ ಇಳಿಯಲ್ಲ, ಬೀಜ ಇಳಿಯಲ್ಲ ಅಂತೇಳಿ ಬಿತ್ತನೆ ಮಾಡ್ತಾಯಿದ್ರು. ಅದು ನನ್ನ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕು ಅಂತಂದರೆ ಉಪ್ಪಿನಕಾಯಿ ಟೈಪ್ ಉಪಯೋಗಿಸ್ತಾಯಿದ್ರು.
ಉಪ್ಪಿನಕಾಯಿ ಥರ.
ಉಪ್ಪಿನಕಾಯಿ ಟೈಪು, ಊಟ ಇರಲಿಲ್ಲ ಅದು.
ಎಸ್. ಮುನ್ ಅವ್ರು ಏನು ಹೇಳಿದರು ಸರ್ ಅಂತಂದರೆ, ಮುಂಚೆ ಅದು ಇದು ಗೊಬ್ಬರ ಅಂದರೆ ಹಸುವಿನ ಗೊಬ್ಬರ ಅಥವಾ ಏನಂತಾರೆ ಅದಕ್ಕೆ, ಸಾವಯವ ಗೊಬ್ಬರನೇ ಹಾಕ್ತಾಯಿದ್ರು, ತಿಪ್ಪೆ ಗೊಬ್ಬರ ಬೇಸಿಕಲಿ ಹಾಕ್ತಾಯಿದ್ರು.
ಸಾವಯವ ಗೊಬ್ಬರಗಳನ್ನ ಹ್ಞೂ
ಬಟ್ ಯಾವಾಗ ಬಿತ್ತನೆ ಮಾಡಬೇಕು ಆ ಟೈಮಲ್ಲಿ ಮಾತ್ರ ಒಂದಷ್ಟು ಪರ್ಸೆಂಟೇಜು ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾಯಿದ್ರು ಮುಂಚೆ. ಸೊ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಅನ್ನೋ ಮಾತನ್ನು ಅವ್ರು ಹೇಳಿದರು. ಎಸ್, ಉಪ್ಪಿನಕಾಯಿ ಈಗ ಊಟ ಆಗ್ಬಿಟ್ಟಿದೆ.
ಈಗಿನ ಅದು ಊಟವಾಗಿ ಪರಿಣಮಿಸಿದೆ ಸರ್, ಅದು ಊಟ ಊಟ ಬಿಡಿದೆ.
ಹ್ಞೂ ಹ್ಞೂ
ಹಂಗಾಗಿ ಭಾಳ ಯಥೇಚ್ಛವಾಗಿ ರೋಗ ರುಜಿನಗಳು ಸ್ಟಾರ್ಟ್ ಆಯಿತು, ಇಳುವರಿ ಮೇಲೆ ಕುಂಠಿತವಾಯಿತು, ವಾಟ್ರ್ ನಮ್ಮ ಪರಿಸರ ಪೊಲ್ಯೂಷನ್ಸ್ ಆಯಿತು. ಈ ಸುಮಾರು ಈ ಥರ ಕಾಯಿಲೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಸರ್. ಇದು ಇದೆಲ್ಲರಿಗೂ ಗೊತ್ತಿದೆ, ಒಳ್ಳೆ ಆರೋಗ್ಯ ಬೇಕು, ಒಳ್ಳೆ ಫುಡ್ ಬೇಕು ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಮಾಡೋಕ್ಕೆ ಇವತ್ತು ರೈತರಿಗೆ ಕ್ಲೀನಾಗಿ ಪ್ರಾಪರ್ ಮಾಹಿತಿ ಕೆಲವರು ಸಿಗ್ತಾ ಇಲ್ಲ. ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತರು ಒಂದು ಕ್ರೂಡ್ ಮೆಥಡಲ್ಲಿ ಮಾಡ್ತಾ ಇರ್ತಾರೆ ವ್ಯವಸಾಯನ. ಹೆಂಗೆ ಅಂದರೆ, ಯಾರೋ ಗೊಬ್ಬರ ಹಾಕಿದ್ರೆ ಇವ್ರು ಗೊಬ್ಬರ ಹಾಕ್ತಿರ್ತಾರೆ, ಯಾರೋ ಮಣ್ಣು ಹೊಡೆದ್ರೆ ಇವರು ಮಣ್ಣು ಹೊಡಿತಿರ್ತಾರೆ ತೋಟಕ್ಕೆ ಆಗಲಿ, ಯಾರೋ ಒಂದು ಔಷಧಿ ಹೊಡೆದ್ರೆ ಇವರು ಔಷಧಿ ಹೇಳಿದ್ರು ಅಂತ ಹೊಡಿತಿರ್ತಾರೆ. ಎಷ್ಟು ಪ್ರಮಾಣ ಕೊಡಬೇಕು, ಏನು ಕೊಡಬೇಕು, ಯಾಕೆ ಕೊಡಬೇಕು ಅನ್ನೋದು ಮಾಹಿತಿ ಸೆವೆಂಟಿ ಪರ್ಸೆಂಟ್ ರೈತರಿಗೆ ನನ್ನ ಅನುಭವ ಪ್ರಕಾರ ಸಿಗ್ತಾ ಇಲ್ಲ.
ಎಸ್, ಸೊ ನೀವು ಆ ಅನುಭವವನ್ನು, ಆ ಮಾಹಿತಿನ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀರಾ.
ನಮ್ಮ ಸಂಸ್ಥೆಯಿಂದ ನಿರಂತರವಾಗಿ ಶನಿವಾರ ಮತ್ತು ಭಾನುವಾರ ಪ್ರತಿಯೊಂದು ಕಡೆಯಿಂದ ರೈತರುಗಳು ಎಲ್ಲ ಕಡೆಯಿಂದ ಬರ್ತಾರೆ. ಈ ನಬಾರ್ಡಿಂದ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ, ಸುಮಾರು ಸಂಘ ಸಂಸ್ಥೆಗಳಿಂದ ಎಲ್ಲ ಕಡೆಯಿಂದ ನಾವು ಒಂದು ಅವ್ರಿಗೊಂದು ಪ್ರಾವಿಷನ್ಸ್ ಮಾಡಿಕೊಡ್ತೀವಿ ಶನಿವಾರ ಮತ್ತು ಭಾನುವಾರ.
ಸೊ ಅಲ್ಲಿಗೆ ನಿಮ್ಮ ಸಂಸ್ಥೆ ಸಂಸ್ಥೆ ಹ್ಞೂ ವಿಸಿಟ್ ಹ್ಞೂ
ಸಂಸ್ಥೆಗೆ ವಿಸಿ ಅವರು ವಿಸಿಟ್ ಮಾಡ್ತಾರೆ. ಅವರಿಗೆಲ್ಲ ಮಾಹಿತಿನ ತೋರಿಸುವುದ್ರ ಮೂಲಕ ಅವ್ರಿಗೆ ಮಾಹಿತಿ ಕೊಡೋದ್ರಿಂದ ಅವರಿಗೆ ಅದು ಭಾಳ ಮನದಟ್ಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ನೋಡಿದ್ದನ್ನು ನಾವು ಸಾಮಾನ್ಯವಾಗಿ ನಾವು ನೀವಾಗಲಿ ರೈತರಾಗಲಿ ಹತ್ತು ವರ್ಷ ಆದರೂ ಮರೆಯಲ್ಲ.
ಮರೆಯಲ್ಲ. ಹ್ಞೂ ಎಕ್ಸಾಕ್ಟ್ಲಿ.
ನೋ ಕೇಳಿದ್ದನ್ನು ಹತ್ತು ನಿಮಿಷಕ್ಕೆ ಮರೆತು ಬಿಡ್ತೀವಿ ಸಹಜವಾಗಿ. ಆ ನೋಡೋದ್ರಿಂದ ಅವರಿಗೆ ಒಂದು ಅದ್ರ ಬಗ್ಗೆ ಒಂದು ಇಷ್ಟ ಬರುತ್ತೆ, ನಾವು ಯಾವ ರೀತಿ ವ್ಯವಸಾಯ ಮಾಡಬೇಕು ಅನ್ನೋ ಬಗ್ಗೆ ಮಾಹಿತಿ ಸಿಗುತ್ತೆ. ನಾವು ಬಂದಿರೋದ್ರಿಂದ ಎಲ್ಲರಿಗೂ ಮಾಹಿತಿ ಕೊಡ್ತೀವಿ. ಆಗೋದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೋ ಐದು ಜನಕ್ಕೆ ಉಪಯೋಗ ಆಗುತ್ತೋ ಸೆಕೆಂಡ್ರಿ, ಆದರೆ ನಾವು ಮಾಹಿತಿ ಅಂತ ಎಲ್ಲರಿಗೂ ಕೊಡ್ತಾ ಇರ್ತೀವಿ. ನಾವು ಅದೇ ರೀತಿ ನಾನು ಈ ಇಂಡಸ್ಟ್ರಿ ಮಾಡ್ಬೇಕಾದ್ರೆ ಸುಮಾರು ಕಡೆ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ನಾನು ಟೂರ್ ಮಾಡಿ ರೈತರ ಹತ್ರ ಮಾಹಿತಿ ತಗೊಂಡು ಮಾಡಿದ ಸಂಸ್ಥೆ ಅದು. ಯಾಕಂದರೆ ಅವತ್ತಷ್ಟು ಇವಷ್ಟು ಎಷ್ಟು ಮಾಧ್ಯಮ ಇರಲಿಲ್ಲ. ಅವತ್ತೆಲ್ಲ ನಾವು ಪತ್ರಿಕಾ ಮಾಧ್ಯಮದಿಂದ ಸುಮಾರು ಪತ್ರಿಕೆಗಳು ತರಿಸ್ತಾ ಇದ್ದೆ. ಕೃಷಿಕ ಬಂಧು, ಅಡಿಕೆ ಪತ್ರಿಕೆ ಅಥವಾ ಈ ಥರ ಸುಮಾರು ಸುಜಾತ, ಸುಮಾರು ಮ್ಯಾಗಝಿನ್ಸ್ಗಳು ತರಿಸ್ತಾ ಇದ್ವಿ. ಅದರಲ್ಲೂ ಒಳ್ಳೊಳ್ಳೆ ರೈತರುಗಳ ಒಂದು ಸಂದರ್ಶನ ಪ್ಲಸ್ ಅಡ್ರೆಸ್ ಸಿಗ್ತಾ ಇತ್ತು.
ಹ್ಞೂ
ನಾವು ವೀಕೆಂಡಲ್ಲಿ ಅವರ ಅದರ ಅವರ ಹೊಲದ ತಾಕುಗಳಿಗೆ ಹೋಗಿ ಅವ್ರ ಹತ್ರ ಮಾಹಿತಿ ತಗೊಂಡು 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 ನಾವು ಅದನ್ನು ಕರಗತ ಮಾಡ್ಕೊಂಡ್ವಿ. ಒಬ್ಬೊಬ್ಬ ರೈತರಲ್ಲೂ ಒಂದೊಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಈಗ ನಾವು ಆ ರೈತರ ಅನುಭವಗಳನ್ನ ತಗೊಂಡು ಯಾವುದು ನಮಗೆ ಬೇಕು ಒಂದು ಬೆಳೆ ಬೆಳೆಯೋಕ್ಕೆ,
ಹ್ಞೂ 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 ಹ್ಞೂ
ಯಾವುದು ಬೇಡ ಅನ್ನೋದ್ರ ಬಗ್ಗೆ ಮಾಹಿತಿ ತಗೊಂಡು ಅದನ್ನು ನಮ್ಮ ಜಮೀನುಗಳಲ್ಲಿ ಅಳವಡಿಸ್ಕೊಂತ ಹೋದೆ. ಅದನ್ನು ಜ ರೈತರಿಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಸ್ಥಾಪಿಸಿದ ಸಂಸ್ಥೆ ಸರ್ ಇದು.
Amrutha organic fertilisers.
ಹಾಗೆ ಕೊಡಲಿ ಸರ್. ಹ್ಞೂ
Sir, ಎರಡು ಮೂರು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಬರ್ತಾ ಇದ್ದು. ಸೊ ನನಗೆ ಶುರು ಆಯಿತು, ನನಗೆ ಗೊತ್ತಾಯಿತು ನೀವು ಹೇಗೆ ಶುರು ಮಾಡಿದ್ರಿ ಅಂತ. ಮುಂಚೆ ಒಂದಷ್ಟು ಹಸುಗಳನ್ನ ಸಾಕಿ, ಆಮೇಲೆ ಐದು ವರ್ಷಗಳ ಕಾಲ ಹಸುವಿನ ಪ್ರೊಡ್ಯೂಸ್ನ ಮಾರಾಟ ಮಾಡಿ ಯೂಸ್ ಮಾಡಿಕೊಂಡು ಮತ್ತು ನಿಮ್ಮದೇ ಹೊಲಗಳಿಗೆ ಅದನ್ನು ಹಾಕಿ, ಅದಾದ ನಂತರ ಇದನ್ನು ಒಂದು ಮಾಸ್ ಪ್ರೊಡಕ್ಷನ್ ಮಾಡಬಹುದು ಮತ್ತು ಇನ್ನೂ ಬೇರೆ ರೈತರಿಗೂ ಯೂಸ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ನೀವು ಶುರು ಮಾಡಿದ್ದು ಗೊತ್ತಾಯಿತು. ಮತ್ತು ಪ್ರತಿ ಭಾನುವಾರ, ಶನಿವಾರ ಮತ್ತು ಭಾನುವಾರ ಬೇರೆ ಬೇರೆ ಕಡೆಯಿಂದ ರೈತರು ಬಂದು ನಿಮ್ಮ ಸಂಸ್ಥೆಗೆ ವಿಸಿಟ್ ಮಾಡಿ ಮಾಹಿತಿ.
ಮಾಹಿತಿ ತಗೊಳ್ತಾರೆ, ಬೆಳೆಗಳು ಬೆಳೆಗಳು ಅಂತ ಮಾಹಿತಿ ತಗೊಂತಾರೆ, ಗೊಬ್ಬರಗಳ ಎಷ್ಟು ಪ್ರಮಾಣ ಉಪಯೋಗಿಸ್ಬೇಕಂತ ಮಾಹಿತಿ ತಗೊಂತಾರೆ.
ಹ್ಞೂ ಎಸ್ ಎಸ್
ಈ ಥರ ಮಾಹಿತಿಯಿಂದ ಅಟ್ಲೀಸ್ಟ್ ಸುಮಾರು ಜನ ರೈತರಿಗೆ ಇದ್ರ ಬೆನಿಫಿಟ್ ಆಗಿದೆ ಸರ್ ಇದು.
ಎಸ್
ಯಾಕೆಂದರೆ ನನ್ನ ಪ್ರಕಾರ ಒಂದು ಎಕರೆಯಲ್ಲಿ ನಮ್ಮ ಕಡೆ ಅಡಿಕೆ ತೋಟಗಳು ಜಾಸ್ತಿ ಇದೆ ಸರ್. ನಾನು ಎಲ್ಲ ಎಲ್ಲ ರೀತಿ ಬೆಳೆಗಳ ಬಗ್ಗೆನೇ ಹೇಳ್ತೀನಿ, ಆದರೆ ನಮಗಲ್ಲಿ ಅಡಿಕೆ ತೋಟದ ಬಗ್ಗೆ ಮಾಹಿತಿ ಕೊಡ್ತೀನಿ. ಒಂದು ಎಕರೆಯಲ್ಲಿ ಐದು ಲಕ್ಷ ರೂಪಾಯಿ ಬೆಳೆ ಅಂತ ರೈತ ಇದ್ದಾನೆ, ಎರಡು ಲಕ್ಷ ರೂಪಾಯಿ ಬೆಳೆ ರೈತ ಇದ್ದಾನೆ, ಒಂದು ಲಕ್ಷ ರೂಪಾಯಿ ಬೆಳೆ ರೈತನೂ ಇದ್ದಾನೆ. ಅಡಿಕೆ ತೋಟಕ್ಕೆ ಹೋದರೆ ನಾವು ಅವನು ಎಲ್ಲ ರೀತಿ ಖರ್ಚು ಮಾಡಿದಂಗೆ ಒಬ್ಬ ಪ್ರತಿಯೊಬ್ಬ ರೈತನೂ ಖರ್ಚು ಮಾಡ್ತಿರ್ತಾನೆ.
ಹ್ಞೂ ಓಕೆ.
ಆದರೆ ಏನು ಕೊಡಬೇಕು ಅದನ್ನು ಕೊಡ್ತಾ ಇರಲ್ಲ, ಏನು ಬೇಡ ಅದು ಕೊಡ್ತಾ ಇರ್ತೀವಿ. ಆವಾಗ ಅದೇನಕ್ಕೆ ಕ್ರಾಪ್ ಮೇಲೆ ಭಾಳ ದುಷ್ಪರಿಣಾಮ ಬೀಳುತ್ತೆ ಸರ್ ಅದು. ಇದನ್ನು ನಾವು ಅವರಿಗೆ ಎಜುಕೇಟೆಡ್ ಮಾಡಿದಾಗ ಅದಕ್ಕೆ ಸಾಯಿಲ್ ಟೆಸ್ಟ್ ಬಗ್ಗೆ ನಾವು ಜಾಸ್ತಿ ಫೋಕಸ್ ಮಾಡಿ
ಈಗ ಉದಾಹರಣೆಗೆ ಸರ್, ಈಗ ಒಬ್ಬ ಒಬ್ಬ ಅಡಿಕೆ ಬೆಳೆಗಾರನೇ ಅಂದ್ಕೊಳ್ಳಿ, ಏನು ಎಜುಕೇಷನ್ ಕೊಡ್ತೀರಾ ಸರ್? ಈಗ ಅಡಿಕೆ ಬೆಳೆಗಾರರು ಯಾರೊಬ್ರು ಇದ್ದಾರೆ, ಅವ್ರು ಒಂದು ಲಕ್ಷ ತೆಗಿತಾ ಇದ್ದಾರೆ, ಐದು ಲಕ್ಷ ತೆಗಿಬೋದು ಅಂತ ನೀವು ಹೇಳ್ತಾ ಇದ್ದಾರೆ, ಹೆಂಗೆ ಸರ್ ಅದು
ಸಾಧ್ಯತೆ ಇದೆ ಸರ್. ಯಾಕೆಂದರೆ ನಾವು ಫಸ್ಟು ಜಾಸ್ತಿ ಮಣ್ಣಿನ ಪರೀಕ್ಷೆ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತೀವಿ. ನಮ್ಮ ಯೂನಿವರ್ಸಿಟಿ ಏನು ಹೇಳುತ್ತೆ ಅಂತಂದರೆ, ಮಣ್ಣಿನ ಪರೀಕ್ಷೆ ಮಾಡಿ ಅದರಲ್ಲಿ ಯಾವುದೋ ಒಂದು ಅಡಿಕೆ ಕ್ರಾಪಿಗೆ ಏನೇನು ಬೇಕಾಗುತ್ತೆ ಅದನ್ನು ರೆಕಮೆಂಡೇಷನ್ಸ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಮ್ಮ ಮಣ್ಣಿನಲ್ಲಿ ಎಷ್ಟಿದೆ, ಇನ್ನು ಎಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಪ್ರಾಪರ್ ರೈತರಿಗೆ ಮೋಟಿವೇಶನ್ ಮಾಡಿ ಕರೆಕ್ಟಾಗಿ ಅಷ್ಟೇ ಕೊಟ್ಟಾಗ ಅದು ಈಲ್ಡಿಂಗ್ ಆಟೋಮೆಟಿಕ್ಲಿ ಜಾಸ್ತಿ ಬರುತ್ತೆ ಸರ್. ನಮಗೆ ಗೊತ್ತಿರಲ್ಲ, ಗೊಬ್ಬರ ಸಿಗ್ತಾ ಹಾಕ್ತಿರ್ತೀವಿ, ಯಾವುದೋ ಒಂದು ಯಾರೋ ಹೇಳಿದ್ರೆ ಹಾಕ್ತಾ ಇರ್ತೀವಿ. ಎಷ್ಟು ಕೊಡಬೇಕು ಅನ್ನೋ ಪ್ರಾಪರಲ್ಲಿ ಸೆವೆಂಟಿ ಪರ್ಸೆಂಟ್ ರೈತರಿಗೆ ಗೊತ್ತಿರಲ್ಲ.
ಎಕ್ಸಾಕ್ಟ್? ಇದು ಹೆಂಗೆ ಅಂತಂದರೆ, ನೀವು ರಕ್ತ ಪರೀಕ್ಷೆ ಮಾಡ್ಕೊಳ್ಳದೇನೆ, ನಿಮ್ಮ ಆರೋಗ್ಯ ಪರೀಕ್ಷೆ ಮಾಡ್ಕೊಳ್ಳದೇನೆ ಟ್ಯಾಬ್ಲೆಟ್ ತೊಗೊಂಡಂಗೆ.
ಹಾಂ, ಟ್ಯಾಬ್ಲೆಟ್ ತಗೊಂಡಾಗ ಸರ್
ಓಕೆ, ನಿಮಗೆ ಏನು ಕಡಿಮೆ ಇದೆ ಅಂತ, ಡಿಫಿಷಿಯನ್ಸಿ ಏನಿದೆ ಅಂತ ಗೊತ್ತಾದ ಮೇಲೆ ನಿಮ್ಗೆ ಏನು ಬೇಕು ಅಂತ ಡಾಕ್ಟರ್ ಹೇಳಬೇಕು ಅಲ್ವಾ?
ಗೊತ್ತಾಗತ್ತೆ ಸರ್. ಈಗ ಕ ಅದೇ ಹೇಳಿದ್ರಲ್ಲ ನಾ,
ನೀವು ವಿಟಮಿನ್ ತಗೋದ್ರೆ ನಾನು ತೊಗೋಬಾರ್ದಲ್ವಾ
ಈಗ ಅಟ್ಲೀಸ್ಟ್ ಈ ಕಾಲು ನೋವು ಬಂದಾಗ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಅಂತ ಕೊಡ್ತಾರೆ, ಐರನ್ ಡೆಫಿಷಿಯನ್ಸಿ ಆದಾಗ ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಈ ಥರ ಈ ಥರ ಪ್ಲಾಂಟ್ಗಳು ಸಮೇತ ಸುಮಾರು ಡೆಫಿಷಿಯನ್ಸಿ ಇರುತ್ತೆ ಸರ್. ಆ ಡೆಫಿಷಿಯನ್ಸಿ ನಾವು ಕರೆಕ್ಟಾಗಿ ಐಡೆಂಟಿಫಿಕೇಷನ್ ಮಾಡಿ ಡಯಾಗ್ನೋಸಿಸ್ ಮಾಡಿ ಕರೆಕ್ಟಾಗಿ ರೆಕಮೆಂಡೇಷನ್ಸ್ ಮಾಡೋದ್ರಿಂದ ಕಡಿಮೆ ಖರ್ಚಿನ ಒಳ್ಳೆ ಈಲ್ಡಿಂಗ್ ಬರುತ್ತೆ ಸರ್. ಅದು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇದೆ
ಸರ್? ಈಗ ಮುಂದಿನ ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ, ಈಗ ನಮ್ಮ ನೋಡುತ್ತಿರುವಂಥ ರೈತರು, ಅಂದರೆ ನಮ್ಮ ರೈತ ಬಂಧುಗಳು ಅಥವಾ ರೈತರ ಫ್ಯಾಮಿಲಿ ಯಾರೋ ನೋಡ್ತಿರ್ತಾರೆ, ಅವ್ರು ಬರಬೇಕು ಅಂದ್ರೆ ಹೆಂಗೆ ಸರ್ ಸಂಪರ್ಕ ಮಾಡೋದು ನಿಮ್ಮನ್ನು?
ಅಲ್ಲ, ಪ್ರತಿಯೊಂದು ಕಡೆಯಿಂದಲೂ ನಮ್ಮ ಡೀಲರ್ಸ್ ವೃತ್ತಿ ಡೀಲರ್ಸ್ಗಳಿದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ಗಳಿದ್ದಾರೆ, ಎನ್ ಜಿ ಒಸ್ಗಳಿದ್ದಾರೆ, ಸೊಸೈಟಿಗಳಿದ್ದಾರೆ. ಅವ್ರಿಗೆ ಅಲ್ಲಿ ಮಾಹಿತಿ ಕೊಡ್ತಾ ಇರ್ತೀವಿ ಸರ್ ನಾವು. ಅಂದರೆ ನಿಮ್ಮ ನಿಮ್ಮ ಕಡೆಯಿಂದ ಒಂದು ಹತ್ತು ಜನ ಇಪ್ಪತ್ತು ಜನ ರೈತರಿಗೆ ಆಸ್ಪದ ನಾವು ಪ್ರಾವಿಷನ್ಸ್ ಮಾಡಿಕೊಡ್ತೀವಿ ಅಂತೇಳಿ ಅವರು ನಿರಂತರವಾಗಿ ಮೌತ್ ಮೌತ್ ಅನೌನ್ಸ್ ಆಗ್ತಾ ಇರುತ್ತೆ ಸರ್. ಪ್ರತಿ ಶನಿವಾರ ಭಾನುವಾರ ಬರ್ತಾನೆ ಇರುತ್ತೆ ಸರ್. ಅವ್ರಿಗೆಲ್ಲ ಉಚಿತವಾಗಿ ಊಟದ ವ್ಯವಸ್ಥೆ, ಅವ್ರಿಗೆ ಉಳ್ಕೊಳ್ಳೋಂಥ ವ್ಯವಸ್ಥೆಗಳು ಮತ್ತು ಅವ್ರಿಗೆ ಮಾಹಿತಿ ಪ್ರತಿಯೊಂದು ನಾವು ಉಚಿತವಾಗಿ ಮಾಡ್ತೀವಿ ಸರ್. ಅವರಿಗೆ ನಾವೇನಾಗುತ್ತೆ ಅಂದರೆ ಮಾಹಿತಿ ಕೊಡೋದ್ರಿಂದ ರೈತ ಇಷ್ಟಪಟ್ಟು ಯೂಸ್ ಮಾಡ್ತಾನೆ ಸರ್.
ಹ್ಞೂ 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 ಹ್ಞೂ
ಯಾವುದೋ ಬಲವಂತಕ್ಕಾಗೋದು ಬೇರೆ, ಇಷ್ಟಪಟ್ಟು ಯೂಸ್ ಮಾಡೋದೇ ಬೇರೆ. ಇಷ್ಟಪಟ್ಟು ಹಾಕ್ದಾಗ ಅದು ತೃಪ್ತಿದಾಯಕವಾಗಿ ಆದಾಯ ಬಂದೇ ಬರುತ್ತೆ ಸರ್.
ಎಸ್ ಸರ್. ಸರ್, ಈಗ ಈಗ ನೀವು ಎರಡು ಸಾವಿರದ ಐದಕ್ಕೆ ಶುರು ಮಾಡಿ ಎರಡು ಸಾವಿರದ ಹತ್ತಕ್ಕೆ ಏನು ನೀವು ಇಂಡಸ್ಟ್ರಿ ಅಂತ ಮಾಡಿ ಶುರು ಮಾಡಿದ್ರಲ್ವಾ? ಸೊ ನನ್ನ ಒಂದು ಪ್ರಶ್ನೆ ಏನಂತಂದರೆ, ಭಾಳಷ್ಟು ಜನ ರೈತರಿಗೆ ಇರುವಂಥ ಒಂದು ಅನುಮಾನ, ಓಕೆ, ಈ ನಾವು ಒಂದು ಕಾಲಕ್ಕೆ ನಮಗೆ ಗ್ರೀನ್ ರೆವಲ್ಯೂಷನ್ ಅವಶ್ಯಕತೆ ಇತ್ತು, ಬರಗಾಲ ಬಿದ್ದಿತ್ತು, ನಮ್ಮದು ಜನಸಂಖ್ಯೆ ಜಾಸ್ತಿ ಆಗ್ತಿತ್ತು, ಊಟ ಇರಲಿಲ್ಲ, ಹಾಗಾಗಿ ಫರ್ಟಿಲೈಸರ್ಗಳು green revolution, white revolution, blue revolution ಎಲ್ಲ ಮಾಡಿದ್ವಿ. ಓಕೆ, ಅದು ಒಂದು ಕಾಲದ ಅನಿವಾರ್ಯತೆ. ಬಟ್ ಇವತ್ತು ಆ ಅನಿವಾರ್ಯತೆ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ, ಬಟ್ ರೈತ ಅದನ್ನು ಒಪ್ಕೊಳ್ತಾ ಇಲ್ಲ ಇನ್ನೂ ಕೂಡ. ಅಂದರೆ ಇನ್ the sense, ಈ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಹಾಕಿದರೆ ನಾವೇನು ಬೆಳೆ ತೆಗಿತಾ ಇದ್ದೀವಿ, ಆ ಬೆಳೆ ಬರಲ್ಲ. ಈಗ ನನಗೆ ಒಂದು ಉದಾಹರಣೆ ಸರ್, ನಮ್ಮ ಮನೇಲಿ ನಾವು ಈ ಬೆಂಗಳೂರಿಗೆ ಬಂದಾಗ ಫಸ್ಟ್ ಟೈಮ್ ನಾನು ಟೂ ತೌಸಂಡ್ ಬಂದಾಗ ನನ್ನ ಸೌತೆಕಾಯಿ ನನ್ನ ಫ್ರೆಂಡ್ ಮನೇಲಿದ್ದೆ, ಸೌತೆಕಾಯಿ ಕೊಟ್ಟ ಅವನು, ಇಷ್ಟು ದಪ್ಪ ಇಷ್ಟು ದೊಡ್ಡದಿತ್ತು, ಒಂದು ಸ್ವಲ್ಪ ರುಚಿ ಇಲ್ಲ, ಸಪ್ಪೆ ಅಂದರೆ ಸಪ್ಪೆ. ಲೈಫಲ್ಲಿ ನಾನು ಅಷ್ಟು ಸಪ್ಪೆ ಸೌತೆಕಾಯಿ ತಿಂದದ್ದು ಅದೇ ಫಸ್ಟು.
ಹೌದು ಸರ್.
ಅದಕ್ಕಿಂತ ಮುಂಚೆ ನಾವು ಚಿಕ್ಕ ಸೌತೆಕಾಯಿಗಳು ರುಚಿ ಇರೋದು.
ಅದಾದಮೇಲೆ ಈಗ ಈಗ ಸೀಬೆ ಹಣ್ಣು ಬರ್ತಾಯಿದೆ ಅಂಗಡಿನಲ್ಲಿ ನೋಡ್ತೀನಿ ನಾನು, ಇಷ್ಟು ದಪ್ಪ ಇರುತ್ತೆ, ಒಂದು ಸ್ವಲ್ಪನೂ ರುಚಿ ಇರಲ್ಲ. ಅಂದ್ರೆ ಅವ್ರು ಹೇಳ್ತಾರೆ ಸರ್ ಇದು ನಾಟಿ ಅಲ್ಲ ಅಂತ ಹೇಳ್ತಾರೆ. ಇಂಥವು ಕೆಲವೊಂದು ಎಕ್ಸೆಪ್ಷನ್ಗಳು ಬೇರೆ ದೇಶದಿಂದ ಬಂದಿರೋದು ಇರ್ಬೋದು, ಬಟ್ ನಮ್ಮ ದೇಶದಲ್ಲೇ ನಾವೇ ಆ ಥರದ್ದು ಬೆಳೀತಾ ಇದೀವಿ. ಎಲ್ಲ ದೊಡ್ಡ ದೊಡ್ಡದಾಗಿದೆ, ಎಲ್ಲ ದಪ್ಪ ಆಗಿದೆ, ರುಚಿ ಮಾತ್ರ ಇಲ್ಲ ಅನ್ನೋ ಥರ.
ಈಗ ಉದಾಹರಣೆ ಕೊಡ್ತೀವಲ್ಲ ಸರ್, ನಾವು ಫಾರಂ ಕೋಳಿ ನಾಟಿ ಕೋಳಿ ಅಂತ ಉದಾಹರಣೆ ಕೊಡ್ತಾ ಇರ್ತೇನೆ. ಈಗ ಫಾರಂ ಕೋಳಿ ನಲವತ್ತೈದರಿಂದ ಐವತ್ತು ದಿವಸಕ್ಕೆ ಬೆಳಿಬೇಕು ಅಂತಂದರೆ ಅದಕ್ಕೆ ಅಷ್ಟೇ ಆದ ಮೆಡಿಸಿನ್ಸು ಹಾರ್ಮೋನ್ ಕೊಟ್ಟೆ ಬೆಳೆಸ್ಬೇಕಾಗತ್ತೆ. ಅದೇ ಹೈಬ್ರಿಡ್ ವೆರೈಟೀಸ್ ಅದು. ಈ ನಾಟಿ ಕೋಳಿ ಅಷ್ಟು ಬೆಳಿಬೇಕು ಅಂದರೆ ಸುಮಾರು ಆರಿಂದ ಎಂಟು ತಿಂಗಳು ಟೈಮ್ ತಗೊಳುತ್ತೆ. ಪ್ರತಿಯೊಬ್ಬರಿಗೂ ನಾಟಿ ಕೋಳಿನೇ ಬೇಕು, ಬೆಳೆಸೋದು ಮಾತ್ರ ಹೈಬ್ರಿಡ್ ಕೋಳಿ ಬೆಳೆಸ್ತಾರೆ. ಅಂದರೆ
ತಿನ್ನಕ್ಕೆಲ್ಲ ನಾಟಿ ಕೋಳಿ ಬೇಕು, ಬೆಳೆಸೋದು ಮಾತ್ರ ಹೈಬ್ರಿಡ್ ಕೋಳಿ.
ಫ ಒಂದು ಏನಾಗುತ್ತೆ ಅಂದರೆ ಅದಕ್ಕೆ ರೆಸಿಸ್ಟೆನ್ಸ್ ಪವರ್ ಇರುತ್ತೆ ನಾಟಿ ಕೋಳಿಗೆ.
ಹ್ಞೂ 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 ಹ್ಞೂ
ಅದು ಎಲ್ಲಿ ಬಿಟ್ಟರು ಸಮೇತ ಬದುಕು ಬರುತ್ತದು. ಅದಕ್ಕೆ ಯಾವುದೇ ರೀತಿ ಡಿಸೀಸ್ ಕಮ್ಮಿ, ರೋಗಗಳು ಕಮ್ಮಿ. ಈ ಫಾರಂ ಕೋಳಿಗೆ ಆ ಥರ ಸ್ವಲ್ಪ ಏನಾದ್ರು ಡಿಸೀಸ್ ಬಂತಂದ್ರೂ ಸುಮಾರು ಸತ್ತೋಗುತ್ತೆ. ಅಥವಾ ಆ ವಾತಾವರಣದಿಂದ ಬೇರೆ ವಾತಾವರಣ ಜಾಸ್ತಿ ಆಯಿತು ಅಥವಾ ಬಿಸಿಲು ಜಾಸ್ತಿ ಆಯಿತು, ಚಳಿ ಜಾಸ್ತಿ ಆಯಿತು ಸತ್ತೋಗುತ್ತೆ. ಇದು ಹಾಂ ಇದೇ ಥರ ಹೈಬ್ರಿಡ್ ವೆರೈಟೀಸ್ ಸರ್ ಇದು.
ಎಕ್ಸಾಕ್ಟ್ಲಿ
ನಮ್ಮ ಕ್ರಾಪ್ ಬೆಳೆಗಳು ಅಷ್ಟೇ. ನಮ್ಮ ನಾಟಿ ಪದ್ಧತಿಯಲ್ಲಿ ಬೆಳೆಯೋ ಥರ ಬೆಳೆಗಳಿಗೆ ಈಲ್ಡಿಂಗ್ ಕಮ್ಮಿ ಇತ್ತು, ರುಚಿಕಟ್ಟಾದ ಬೆಳೆಗಳು ಬರ್ತಾ ಇತ್ತು, ರೋಗ ರೋಗ ಮುಕ್ತವಾಗಿರ್ತಿತ್ತು ಸರ್.
ಸರ್. ಈಗ ಈಲ್ಡ್ ಬರ್ ಕಡಿಮೆ ಆಗುತ್ತೆ ಅಂದರೆ ಅದೇ ಕನ್ಸರ್ನು ಸರ್. ಈಗ ನನಗೆ ನೂರು ರೂಪಾಯಿ ಬರುತ್ತೆ ಅಂತಂದರೆ ನಾನು ಅದನ್ನು ಬೆಳಿತೀನಿ, ಇಲ್ಲ ನೀವು ಆರ್ಗ್ಯಾನಿಕ್ ಬೆಳೆಸಿ ನಿಮ್ಗೆ ಐವತ್ತು ರೂಪಾಯಿ ಬರುತ್ತೆ ಅಂದರೆ ನಾನು ಅಂದರೆ ರೈತನ ಕುಟುಂಬ ಆಲ್ರೆಡಿ ಡಿಸ್ಟ್ರೆಸ್ಸಲ್ಲಿರುವಂಥ ಕುಟುಂಬಗಳಿಗೆ ನಾವು ಇದನ್ನು ಫೋರ್ಸ್ ಮಾಡಿದರೆ, ಇದನ್ನು ನಾವು ಮನವೊಲಿಸಿದರೂ ಕೂಡ ಅವರು ದುಡ್ಡು ಕಡಿಮೆ ಬರುತ್ತೆ ಅಂತಂದರೆ ಅವ್ರು ಒಪ್ಕೊಳ್ತಾರೆ ಸರ್?
ಇಲ್ಲ ಸರ್, ಸಾಮಾನ್ಯವಾಗಿ ಕೆಲವು ಕುಟುಂಬಗಳು ಇವತ್ತು ಸಮೇತ ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಲೇ ಬೆಳೀತಿರೋಂಥ ಕುಟುಂಬಗಳು ಭಾಳ ಇದೆ ಸರ್. ನಾವು ಹೇಳೋದಷ್ಟೇ, ನಾವು ರಾಸಾಯನಿಕ ಗೊಬ್ಬರಗಳು ಬಳಸಬೇಡಿ ಅಂತ ಹೇಳ್ತಿಲ್ಲ ಸರ್. ನಮ್ಮ ಯೂನಿವರ್ಸಿಟಿ ಆದರೂ ಬಳಸಬೇಡಿ ಅಂತ ಹೇಳಲ್ಲ. ಅವ್ರೇನಾಯ್ತಂದರೆ ಸಾಕಷ್ಟು ಕೊಟ್ಟಿಗೆ ಗೊಬ್ಬರ ಕೊಡಿ, ಅದೇ ಹೇಳಿದ್ನಲ್ಲ ಸರ್, ಉಪ್ಪಿನಕಾಯಿ ಟೈಪು ರಾಸಾಯನಿಕ ಗೊಬ್ಬರ ಕೊಡಿ ಅಂತಿದೆ.
ಹ್ಞೂ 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 ಹ್ಞೂ
ಅದನ್ನು ನಮ್ಮ ರೈತ ಮಾಡ್ತಾ ಇಲ್ಲ. ರಾ ಬರೀ ರಾಸಾಯನಿಕ ಗೊಬ್ಬರ ಕೊಡೋದ್ರಿಂದ ಇಷ್ಟು ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳ್ತಾರೆ ಅಷ್ಟೇ. ನಮಗೆ ಸಾಕಷ್ಟು ಇವತ್ತು ಹೈಬ್ರಿಡ್ ವೆರೈಟೀಸ್ಗೆ ರಾಸಾಯನಿಕ ಗೊಬ್ಬರಗಳು ಬೇಕು ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಸಾಕಷ್ಟು ನೆಲ ಚೆನ್ನಾಗಿದ್ದರೆ ಮಾತ್ರ ಅದು ಬೆಳೆ ಚೆನ್ನಾಗಿ ಬರುತ್ತೆ. ಬೆಳೆ ಚೆನ್ನಾಗಿ ಬಂದಾಗ ಈಲ್ಡಿಂಗ್ ಬಂದೇ, ಅದರದ್ದು ಫಸ್ಲು ಬಂದೇ ಬರುತ್ತೆ ಸರ್. ನೆಲ ಚೆನ್ನಾಗಿರ್ಬೇಕು ಅಂದರೆ ರಾಸಾಯನಿಕ ಗೊಬ್ಬರದಲ್ಲಿ ಚೆನ್ನಾಗಿರೋಕ್ಕಾಗಲ್ಲ, ಸಾವಯವ ಗೊಬ್ಬರಗಳು ಕೊಡಲೇಬೇಕು. ಅದು ಆರ್ಗ್ಯಾನಿಕ್ ಕಾರ್ಬನ್ ಅಂತ ಏನು ನಾವು ಹೇಳ್ತೀವಲ್ಲ, ಆರ್ಗ್ಯಾನಿಕ್ ಕಾರ್ಬನ್ ಡೆವಲಪ್ ಆಗ್ಬೇಕಂದ್ರೆ ಸಾವಯವ ಗೊಬ್ಬರದಲ್ಲಿ ಮಾತ್ರ ಸಾಧ್ಯ. ನಮ್ಮ ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಬಾಡಿ, ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಒಳ್ಳೆ ಊಟ ಸೇರುತ್ತೆ. ಒಳ್ಳೆ ಊಟ ಸೇರಿದಾಗ ನಾವು ಹೆಂಗೆ ಆರೋಗ್ಯವಂತ ಇರ್ತೀವೋ ಅದೇ ಥರನೇ ನಮ್ಮ ಬಾಡಿ ಹೆಂಗೆ ಚೆನ್ನಾಗಿರ್ಬೇಕು, ನೆಲನೂ ಅದೇ ಥರ ಚೆನ್ನಾಗಿರ್ಬೇಕು ಅಂತ ನನ್ನ ನನ್ನ ಮಾತು.
ಕರೆಕ್ಟ್ ಸರ್, ಕರೆಕ್ಟ್. ಬಟ್ ಇಳುವರಿ ಅಷ್ಟೇ ಬರುತ್ತಾ?
ಬಂದೇ ಬರುತ್ತೆ ಸರ್, ನೂರಕ್ಕೆ ನೂರು ಭಾಗ ಬರುತ್ತೆ ಇಳುವರಿ.
ಓಕೆ ಓಕೆ ಹ್ಞೂ ಹ್ಞೂ
ಅದೇ ಹೇಳ್ತೀನಲ್ಲ, ಸಾವಯವ ಗೊಬ್ಬರಗಳನ್ನು ಜಾಸ್ತಿ ನೆಲಕ್ಕೆ ಕೊಡಲೇಬೇಕು, ಅದು ಬೇಸಿಕ್ ಫುಡ್ ಅದು.
ಹ್ಞೂ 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 ಹ್ಞೂ
ನಮ್ಮ ಮೊದಲೆಲ್ಲ ಹಳ್ಳಿಗಳಲ್ಲಿ ಏನಾಗ್ತದೆ ಅಂದರೆ ರಾಗಿ ಮಾಲ್ಟು ಈ ಥರ ಎಲ್ಲ ಕೊಡ್ತಾಯಿದ್ರು ತಾಯಿ ಮಗುವೆ, ಅದು ಹೆಲ್ತಿ ಫುಡ್ ಅದು. ಕೆಲವು ಶ್ರೀಮಂತರೆಲ್ಲ ಈ ಸೆರೆಲ್ಯಾಕು ಹಾರ್ಲಿಕ್ಸ್ ಕೊಡ್ತಾಯಿದ್ರು. ನಮ್ಮ ಗ್ರಾಮಾಂತರ ಮಟ್ಟದಲ್ಲಿ ಏನೋ ಕೊಡ್ತಾಯಿದ್ರು, ರಾಗಿ ಮಾಲ್ಟುಗಳು ಕಳಿಸ್ತಾ ಬೆಳೆಸ್ತಾಯಿದ್ರು, ಗಂಜಿಗಳು.
ಗಂಜಿ, ಹಾಲು.
ಹಾಂ, ಇದು ನಮ್ಮ ಸ್ವಾಭಾವಿಕ ನಮ್ಮಲ್ಲಿ ತಲತಲಾಂತರ ಬಂದಿರೋ ಪದ್ಧತಿಗಳು ಬಿಟ್ಟರೆ ಹೊಸದೇನಿಲ್ಲ ಸರ್ ಇದು.
ಹ್ಞೂ ಹ್ಞೂ
ಆದರೆ ಇವತ್ತಿನ ಆಧುನಿಕ ಪದ್ಧತಿಗೆ ಮಾರು ಹೋಗಿ ಜನಗಳು ಮಾಹಿತಿ ಇಲ್ದಲೇ ಕೆಲವರು ಅದನ್ನು ಕೆಮಿಕಲ್ ಜಾಸ್ತಿ ಉಪಯೋಗಿಸ್ತಾ ಇದ್ದಾರೆ. ಹಂಗಾಗಿ ದು ದುಷ್ಪರಿಣಾಮ ಜಾಸ್ತಿ ಆಗ್ತಿದೆ, ರೋಗಗಳು ಜಾಸ್ತಿ ಆಗ್ತಾಯಿದೆ, ಹೀಲ್ಡಿಂಗ್ ಕಮ್ಮಿ ಆಗ್ತಾಯಿದೆ.
ಆಮೇಲೆ ಇದ್ರದ್ದು ಈಗ ಜನ ತೊಗೊಳ್ಬೇಕು ಅಮೃತ್ ಅಂದರೆ ಎಲ್ಲ ಕಡೆ ಸಿಗುತ್ತೆ ಸರ್ ಇದು?
ಎಲ್ಲ ಸರ್, ರಾಜ್ಯಾದ್ಯಂತ ಎಲ್ಲ ಕಡೆ ಸಿಗುತ್ತೆ. ಎಲ್ಲ ಸರ್ಕಾರಿ ಸಂಘ, ಸರ್ಕಾರಿ ನಮ್ಮ ಸಂಘಗಳ ಮೂಲಕ ಮತ್ತು ಡಿಸ್ಟ್ರಿಬ್ಯೂಟರ್ಸ್ಗಳು, ಡೀಲರ್ಸ್ ಮೂಲಕ ಮತ್ತು ಸುಮಾರು ಎಫ್ ಯು ಎಸ್ಗಳ ಮೂಲಕ ನಾವು ರಿಯಾಯಿತಿ ದರದಲ್ಲಿ ಕೆಲವರು ಕೊಡ್ತಾ ಇದ್ದೀವಿ ಸರ್. ರೈತರಿಗೂ ಸಮೇತ ಎಫ್ ಯು ಎಸ್ಗಳ ಮೂಲಕ ನಾವು ಸರ್ಕಾರದ ಎಫ್ ಯು ಎಸ್ಗಳ ಮೂಲಕ ತಲುಪಿಸ್ತಾ ಇದ್ದೀವಿ. ನಿರಂತರವಾಗಿ ಸಪ್ಲೈ ಆಗ್ತಿದೆ ಸರ್. ಅದು ರೈತರಿಗೆ ಇದರ ಬಗ್ಗೆ ಮಾಹಿತಿ ಇದೆ ಸರ್. ಮಾಹಿತಿ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ರೈತರು ಇದರ ಮಾಹಿತಿ ತಿಳ್ಕೊಂಡು ಮಾಡ್ತಾಯಿದ್ದಾರೆ. ಇನ್ನು ಐವತ್ತರಿಂದ ಅರವತ್ತು ಪರ್ಸೆಂಟ್ ರೈತರಿಗೆ ಮಾಹಿತಿ ಇಲ್ದಲೇ ವ್ಯವಸಾಯ ಮಾಡ್ತಿದ್ದಾರೆ ಸರ್. ಅಂಥ ರೈತರಿಗೆ ನಾವು ಮುಟ್ಸೋಂಥ ವ್ಯವಸ್ಥೆಗಳು ಮಾಡ್ತಾಯಿದ್ದೀವಿ ಸರ್. ಅದು ನಮ್ಮ ಉದ್ದೇಶ.
ಎಸ್ ಸರ್. ಸರ್, ಈಗ ನೀವು ಎರಡು ಸಾವಿರದ ಹತ್ತಕ್ಕೆ ನೀವೇನು ಶುರು ಮಾಡಿದ್ರಲ್ವ, ಈಗ ಎರಡು ಸಾವಿರದ ಹತ್ತು ಅಂದರೆ ಈಗ ಹದಿನೈದು ವರ್ಷ ಆಯಿತು ನೀವು ಅದನ್ನು ಶುರು ಮಾಡಿ. ಹದಿನೈದು ವರ್ಷಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗಿದೆ, ನಿಮ್ಮಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ನೀವೇನೆಲ್ಲ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ಮಾರುಕಟ್ಟೆಗೆ ತಂದಿದ್ದೀರಾ ಮತ್ತು ಏನೆಲ್ಲ ಟೆಕ್ನಾಲಜಿ ನೀವು ಅಳವಡಿಸ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ನಮ್ಮಲ್ಲಿ ಸೂಕ್ತವಾದ ಒಂದು ಲ್ಯಾಬ್ ಫೆಸಿಲಿಟಿ ಇದೆ. ಅದಕ್ಕೆ ಆದ ತಾಂತ್ರಿಕ ತಾಂತ್ರಿಕ ವೃಂದದವರು ಸುಮಾರು ಪಿ ಎಚ್ ಡಿ ಆಗಿರೋಂಥ ಒಂದು A B S C M S C ಆಗಿರೋಂಥ ತಾಂತ್ರಿಕ ವಿಜ್ಞಾನಿಗಳು ಕೆಲಸ ಮಾಡ್ತಾಯಿದ್ದಾರೆ. ನಾವು ರೈತರಿಗೆ ಏನಂತಂದರೆ ಸೀಡ್ಸ್ ಅಂದರೆ ಬೀಜ ನೆಲಕ್ಕೆ ಹಾಕೋದ್ರಿಂದ ಅಪ್ ಟು ಹಾರ್ವೆಸ್ಟ್ ಬೆಳೆಗಳು ತೆಗೆಯೋ ತನಕ ಏನು ಮಾಹಿತಿ ಬೇಕು, ಅದಕ್ಕೆ ಏನು ಬೇಕಾಗುತ್ತೆ ಅನ್ನೋದು ಆರ್ಗ್ಯಾನಿಕ್ ಸೆಕ್ಟ್ರಲ್ಲಿ ಅಂದರೆ ಈ ಬಯೋ ಪೆಸ್ಟಿಸೈಡ್ಸ್ ಆಗ್ಬೋದು, ಅಂದರೆ ರೋಗ ನಿಯಂತ್ರಣಕ್ಕೆ, ಮತ್ತು ಅವರಿಗೆ ಸಾಯಿಲ್ ಡೆವಲಪ್ಮೆಂಟ್ಸಿಗೆ, ಆಮೇಲೆ ನ್ಯೂಟ್ರಿಯೆಂಟ್ಸು ಡಿಫಿಷಿಯನ್ಸಿಗೆ, ಈಲ್ಡಿಂಗ್ ಏನು ಬೇಕಾಗುತ್ತೆ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟು ನಮ್ಮಲ್ಲಿ ಕಂಪ್ನಿಯಲ್ಲಿ ಪ್ರಾಡಕ್ಟು ರೆಡಿ ಆಗುತ್ತೆ ಸರ್. ಅದು ಅದನ್ನು ನಾವು ತಲುಪ್ಸೋಕ್ಕೆ ರೈತರಿಗೆ ಇಷ್ಟಪಡ್ತೀವಿ.
ಓಕೆ ಓಕೆ ಓಕೆ
ಎಲ್ಲದಕ್ಕಿಂತ ಮೇನ್ ಇಂಪಾರ್ಟೆಂಟು ಯಾವ ಪ್ರಮಾಣದಲ್ಲಿ ಎಷ್ಟೆಷ್ಟು ಕೊಡಬೇಕು ಅನ್ನೋದು ಮಾಹಿತಿ ಬೇಕಾಗುತ್ತೆ ಸರ್. ಅದು ಅದು ನಮ್ಮಲ್ಲಿ ನಿರಂತರವಾಗಿ ನಡೀತಾ ಇದೆ. ಯಾಕೆಂದರೆ ನಮ್ಮ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿದೆ, ನಮ್ಮ ತಾಯಿ ಮಾಡೋ ಸಾಂಬಾರಿಗೂ ನಮ್ಮ ಮನೆಯವರು ಸಮ್ ಮಾಡೋ ಸಾಂಬಾರಿಗೂ ನಮ್ಮ ಮಕ್ಕಳು ಮಾಡೋ ಸಾಂಬಾರಿಗೂ ಭಾಳ ವ್ಯತ್ಯಾಸ ಇರುತ್ತೆ. ನಮ್ಮ ತಾಯಿ ಅನುಭವದ ಮೂಲಕ ಸಾಂಬಾರು ಮಾಡ್ತಾ ಇರ್ತಾರೆ. ಅವ್ರಿಗೆ ಆ ನ್ಯೂಟ್ರಿಯೆಂಟ್ ಅಂದರೆ ಅದಕ್ಕೆ ಏನು ಕೊರತೆ ಅಂದರೆ ಹಿಂಗೆ ಬಿಸಾಕಿದ್ರೆ ಸಾಕು, ಅಷ್ಟು ಸಾಂಬಾರು ಟೇಸ್ಟ್ ಬರ್ತಾ ಇದೆ. ಅಟ್ಲೀಸ್ಟ್ ನಮ್ಮ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟು ನಮ್ಮ ಮನೆಯವರು ಅದನ್ನು ನೋಡ್ಕೊಂಡು ಅದನ್ನು ಪಾಲ ಪಾಲಿಸ್ತಿರ್ತಾರೆ. ಇವತ್ತು ನಮ್ಮ ಮಕ್ಕಳಿಗೆ ಎಲ್ಲದೂ ಕೊಡ್ತೀವಿ, ನಾವು ಯೂಟ್ಯೂಬ್ ನೋಡ್ಕೊಂಡು ಸಾಂಬಾರು ಮಾಡ್ತಾರೆ. ಆದರೆ ಆ ತಾಯಿ ಟೇಸ್ಟ್ ಕೊಡೋಕ್ಕಾಗಲ್ಲ. ಅಂದರೆ ನಾನೇನು ಹೇಳ್ತೀನಿ ರೈತರಿಗೆ ಅಂದರೆ, ಅನುಭವ ಮೂಲಕ ಅವ್ರಿಗೆ ಮಾಹಿತಿ ಸಿಕ್ಕಿದಾಗ ಅದು ಒಳ್ಳೆ ಉತ್ಕೃಷ್ಟವಾದ ಬೆಳೆಗಳು ಬೆಳೆಯೋಕ್ಕೆ ಸಾಧ್ಯತೆ ಇದೆ ಸರ್. ಅದು ನಾನು ಕಂಡಿರೋ ಪ್ರಕಾರ ಲಕ್ಷಾಂತರ ರೈತರು ಬೆಳೀತಿದ್ದಾರೆ ಸರ್. ಅದಕ್ಕೆ ನಾನು ಉದಾಹರಣೆ ಕೊಟ್ಟಿದ್ದೆ, ಒಂದು ಎಕರೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಬೆಳೆ ರೈತ ಇದ್ದಾನೆ, ಹತ್ತು ಸಾವಿರ ರೂಪಾಯಿ ಬೆಳೆ ರೈತನೂ ಇದ್ದಾನೆ ಅಂತ.
ಸೊ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಒಬ್ಬ ರೈತನಿಗೆ ನಾಲೆಜ್, ಓಕೆ ಓಕೆ ಮಾಹಿತಿ, ಸೊ ಮತ್ತು ಅನುಭವಜನ್ಯ ಮಾಹಿತಿ, ಅಂದರೆ ಅನುಭವದ ಮೂಲಕ ಪಡ್ಕೊಂಡಿರೋ ಮಾಹಿತಿ ಮತ್ತು ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿ ನೀವು ನಿಮ್ಮ ಹೊಲ, ನಿಮ್ಮ ತೋಟ, ನಿಮ್ಮ ಗದ್ದೆ ಅಥವಾ ನಿಮ್ಮ ಮಣ್ಣು ಹೇಗಿದೆ, ನಿಮ್ಮ ನೀರು ಹೇಗಿದೆ ಅನ್ನೋದ್ರ ಮೇಲೆ ನೀವು ಕಸ್ಟಮೈಸ್ ಮಾಡ್ಕೊಂಡು ಹೋಗಬೇಕು.
ಮಾಲೆ ಸರ್ ಮಾಹಿತಿ ಮಾಹಿತಿ ಹೌದು ಸರ್, ಹೌದು ಸರ್.
ಸೊ ಒಂದು ಭಾಳ ಇಂಪಾರ್ಟೆಂಟ್ ವಿಚಾರ ಹೇಳಿದರೆ, ಯಾಕಂದರೆ ಈಗ ನಾನು ರೈತಾಪಿ ಕುಟುಂಬದಿಂದ ಬಂದಿದ್ದೀನಿ. ಈಗ ನಾನು ಮೊನ್ನೆ ಇತ್ತೀಚೆಗೆ ಊರಿಗೆ ಹೋಗಿದ್ದೆ. ನಮ್ಮದೊಂದು ಕೊಟ್ಟಿಗೆ ಇತ್ತು. ಅದರಲ್ಲಿ ಹಿಂಗೆ ಒಳಗಡೆ ಹೋದರೆ ಎಷ್ಟು ಸೌಂಡ್ ಬರೋದಂದರೆ, ಎಮ್ಮೆಗಳು ಇದ್ದವು, ಕ ದನಗಳು, ಆಕಳುಗಳು ಇದ್ದವು, ಎತ್ತುಗಳಿದ್ದವು, ಎಲ್ಲ ಇದ್ದವು. ಈಗ ಅದು ಹಾಳು ಮೌನ, ಅಲ್ಲಿ ಏನೂ ಇಲ್ಲ. ಓಕೆ, ಒಂದು ಒಂದು ದನ ಕೂಡ ಇಲ್ಲ. ಓಕೆ, ನಮ್ಮ ತಂದೆ ಮನೇಲೂ ಕೂಡ ಸಂಜೆ ಹಿಂಗೆ ಅವು ಬಂದು, ಈಗ ಆರು ಗಂಟೆಗೆ ಐದು ಗಂಟೆಗೆ ಬರೋದು ಸರ್. ಬಂದಾಗ ಅವು ಹಸಿವಾಗಿರುತ್ತಲ್ಲ, ಅವು ಎಷ್ಟು ಫಾಸ್ಟಾಗಿ ತಿನ್ನೋದು ನೀವು ನೋಡಿ ಅಬ್ಸರ್ವ್ ಮಾಡಿರ್ತಾರೆ ನೀವು, ಗಡಿಬಿಡಿ ಮಾಡ್ಕೊಂಡು ತಿಂತಾ ಇರ್ತವೆ.
ಹೌದು ಸರ್, ಹೌದು ಸರ್. ಹ್ಞೂ ಹ್ಞೂ
ಆಮೇಲೆ ನಾವು ಬೆಳಗ್ಗೆ ನಂಗೆ ನೆನಪಿದೆ, ರೈತರ ಮನೆಯಲ್ಲಿ ಇದು ಆ ಕೊಟ್ಟಿಗೆಯಿಂದ ಎಲ್ಲ ತೊಗೊಂಡು ಹೋಗಿ ಗೊಬ್ಬರನ, ಅಂದರೆ ಸಗಣಿನ ಒಂದು ಬುಟ್ಟಿನಲ್ಲೋ ತೊಗೊಂಡು ಹೋಗಿ ಪ್ರತಿದಿನ ಬೆಳಗ್ಗೆ ತೊಗೊಂಡು ಹೋಗಿ ಅವರ ಹೊಲದ ಪಕ್ಕದಲ್ಲಿ ಒಂದು ಜಾಗ ಇರೋದು ತಿಪ್ಪಿ, ಆ ತಿಪ್ಪಿನಲ್ಲಿ ಹಿಂಗೆ ಹಾಕಿ ಹಿಂಗೆ ಹೋಗೋರು. ಸೊ ಅದು ಕೊಳಿತಾ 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 ಒಳ್ಳೆ ಗೊಬ್ಬರ ಆಗೋದು.
ಹೌದು ಸರ್. ಈಗ ನಮ್ಮಲ್ಲಿ ಏನಾಯ್ತು ಅಂದರೆ, ಹಿಂದೆ ಸಗಣಿ ಗೊಬ್ಬರ ಬರ್ತಾ ಇತ್ತು, ಸಗಣಿದು, ಮತ್ತು ಅದ್ರ ಜೊತೆಗೆ ಗಂಜಲ ಅಂತ ಸಿಗ್ತಾ ಇತ್ತು. ಗಂಜಲನ ತಗೊಂಡು ತಿಪ್ಪಿಗೆ ಹಾಕ್ತಾಯಿದ್ರು. ಅವತ್ತು ಸಾಮಾನ್ಯವಾಗಿ ಗ್ಯಾಸ್ಗಳು ಇರಲಿಲ್ಲ, ಎಲ್ಲ ಒಲೆ ಹಚ್ತಾ ಇದ್ರು, ಸೌದೆ ಒಲೆ. ಸೌದೆಯಲ್ಲಿ ಬರೋಂಥ ಬೂದಿ ಬರ್ತಾ ಇತ್ತು, ಅದರಲ್ಲಿ ಒಳ್ಳೆ ರಿಚ್ ಪೊಟ್ಯಾಶ್ ಇರೋದು. ಅದು ಗೊತ್ತಿಲ್ಲದಲೇ ನಾವು ಕೆಲವು ರೈತರುಗಳು ಅದನ್ನು ಹಾಕ್ತಾಯಿದ್ರು, ತಿಪ್ಪಿಗೆ ತಗೊಂಡು ಹಾಕ್ತಾಯಿದ್ರು. ಅದನ್ನೆಲ್ಲ ತಗೊಂಡು ನಾವು ಹೊಲಕ್ಕೆ ಹಾಕ್ತಾಯಿದ್ವಿ. ಅದೆಲ್ಲೂ ಬೇರೆ ಕಡೆ ಹಾಕೋಕ್ಕೆ ಜಾಗ ಇರ್ತಿಲ್ಲ, ಹೊಲಕ್ಕೆ ಹಾಕ್ಲೇಬೇಕಾಗಿತ್ತು.
ಕರೆಕ್ಟ್,
ಗೊತ್ತಿಲ್ಲ, ಕೆಲವು ಗೊತ್ತಿಲ್ಲದಲೇ ಮಾಡೋಂಥ ಪದ್ಧತಿಗಳು ಭಾಳ ಉತ್ಕೃಷ್ಟವಾಗಿತ್ತು. ಬೆಳೆಗಳು ಸಮೇತ ಅಷ್ಟು ನೀಟಾಗಿ ಬರ್ತಾಯಿತ್ತು. ಇವತ್ತೆಲ್ಲ ಗ್ಯಾಸ್ ಬಂತು, ಒಲೆ ಬೂದಿ ಸಿಗ್ತಾ ಇಲ್ಲ. ಒಲೆ ಬೂದಿ ಇಲ್ಲ ಅಂದಾಗ ಪೊಟ್ಯಾಶ್ ಕಮ್ಮಿ ಆಗ್ತಿರುತ್ತೆ. ಈಗ ನನ್ನ ಇದು ಈಗ ಗಂಜಲಗಳ ಪ್ರಮಾಣ ಹಸುಗಳಿಲ್ಲ, ಗಂಜಲ ಇಲ್ಲ, ಸಗಣಿನೂ ಇಲ್ಲ. ಈ ಥರ ಎಲ್ಲ ಇಲ್ದಾಗ ಏನಾಯ್ತು, ಅವರು ಮಾರು ಹೋಗ್ಬೇಕಾಯ್ತು. ಸಗಣಿ ಯಾವುದಕ್ಕೆ ರಾಸಾಯನಿಕ ಗೊಬ್ಬರಗಳಿಗೆ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ನನಗೆ ಏನಾಯಿತು ಅಂತಂದರೆ, ಎಲ್ಲರೂ ಒಳ್ಳೆ ಆರೋಗ್ಯವಂತ ಬೆಳೆಗಳು ಬೇಕು, ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದಾಗ ನಾವು ಇದ್ರ ಬಗ್ಗೆ ಇವತ್ತು ಬೇಕಾದಷ್ಟು ಮಾಧ್ಯಮಗಳಲ್ಲಿ ಬೇಕಾದಷ್ಟು ಅದಕ್ಕೆ ಟೀಚಿಂಗ್ ಇರುತ್ತೆ, ತಿಳಿದು ಮಾಡೋದ್ರಿಂದ ರೈತರಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಉದ್ದೇಶ. ನಮ್ಮ ಸಂಸ್ಥೆ ಮೇನ್ ಇಂಪಾರ್ಟೆಂಟು ದುಡ್ಡು ಮಾಡಬೇಕು ಅಂತ ಮಾಡಿ ಸಂಸ್ಥೆ ಇಲ್ಲ ಸರ್, ರೈತರಿಗೆ ಮಾಹಿತಿ ಕೊಡಬೇಕು. ಅದನ್ನು ನಾವು ಒಳ್ಳೊಳ್ಳೆ ವಿಜ್ಞಾನಿಗಳ ಮೂಲಕ, ಒಳ್ಳೆ ಒಳ್ಳೆ ಸಂಸ್ಥೆಗಳ ಮೂಲಕ ಸುಮಾರು ಸೆಮಿನಾರ್ಗಳು ಮಾಡ್ತಾ ಇರ್ತೀವಿ, ಯೂನಿವರ್ಸಿಟಿಗಳ ಮೂಲಕ. ಅದು ನಮ್ಮ ಸ್ವಾಮಿಗಳ ಒಂದು ನಿರಂತರ ಒಂದು ಮಾರ್ಗದರ್ಶನ ನೋಡಿದೀವಲ್ಲ, ಆ ಥರ ನಮ್ಮ ಸಂಸ್ಥೆಯಿಂದ ನಿರಂತರ ಮಾಹಿತಿ ಕೊಡ್ತಾಯಿದ್ದೀವಿ ಸರ್ ರೈತರಿಗೆ. ತುಂಬ ಜನ ರೈತರು ಅದು ಅನುಕೂಲ ಪಟ್ಕೊಂಡಿದ್ದಾರೆ ಸರ್ ಅದು. ಯಾಕೆಂದರೆ ನಿರಂತರವಾಗಿ ನಾವು ಹದಿನೈದರಿಂದ ಹದಿನೈದು ಹದಿನಾರು ವರ್ಷದಿಂದ ಕೊಡ್ತಾಯಿದ್ದೀವಿ ಇದನ್ನು, ನಿರಂತರವಾಗ್ತಿದೆ ಸರ್ ಅದು.
Wonderful sir. So ನಾವು ನಾಗರಾಜ್ ಸರ್ ಜೊತೆ ಮಾತಾಡ್ತಾ ಇದ್ವಿ, ಅವರ ಅಮೃತ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಬಗ್ಗೆ ಮಾತಾಡ್ತಾ ಇದ್ವಿ. ಸುಮಾರು ಸಾವಿರದ ಆರುನೂರು ಕಡೆ ಇವ್ರದ್ದು ಡೀಲರ್ಸ್ಗಳು ಮತ್ತು ಫಾರ್ಮರ್ಸ್ ಪ್ರೊಡ್ಯೂಸ್ ಆರ್ಗನೈಸೇಷನ್ಗಳು ಆ ಮೂಲಕ ರೈತರನ್ನ ತಲುಪುವಂಥ ಪ್ರಯತ್ನವನ್ನು ಎಲ್ಲರೂ ಇವ್ರು ಮಾಡಿದ್ದಾರೆ. ನೀವು ರೈತ ಕುಟುಂಬದಿಂದ ಬಂದಿದ್ದರೆ ಅಥವಾ ನೀವೇ ರೈತರಾಗಿದ್ದರೆ ನಿಮ್ಮ ಅಕ್ಕಪಕ್ಕದ ಸಂಘ ಸಂಸ್ಥೆಗಳನ್ನ ಒಂದು ಸ್ವಲ್ಪ ವಿಚಾರಿಸಿ, ಪ್ರಾಯಶಃ ನಿಮಗೆ ಅಲ್ಲಿ ಇವ್ರ ಬಗ್ಗೆ ಅಂದರೆ ನಾಗರಾಜ್ ಸರ್ ಅವರ ಒಂದು ಅಮೃತ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಬಗ್ಗೆ ಮಾಹಿತಿ ಸಿಗಬಹುದು. ನೀವು ಆ ಪ್ರಾಡಕ್ಟನ್ನು ಬಳಸಬಹುದು. ಬಳಸೋಕ್ಕಿಂತ ಮುಂಚೆ ಬೇಕಾದರೆ ನೀವು ಹೋಗಿ ನೋಡಿ, ನೀವು ಪ್ರತ್ಯಕ್ಷವಾಗಿ ನೋಡಿ, ಆಮೇಲೆ ನೀವು ಯೋಚನೆ ಮಾಡ್ಬೋದು. ಸರ್, ನೀವು ನಿಮ್ಮ ನಿಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ ಪ್ರಾಡಕ್ಟ್ಗಳ ಬಗ್ಗೆ ಹೇಳ್ತಾ ಇದ್ರಿ. ಒಂದು ಫರ್ಟಿಲೈಸರು, ಇನ್ನೂ ಬೇರೆ ಬೇರೆ ಫರ್ಟಿಲೈ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ಮಾಡಿದ್ರಿ ಅಂತ ಹೇಳ್ತಾ ಇದ್ರಿ ಸರ್.
ಇಲ್ಲ, ನಮ್ಮಲ್ಲಿ ಏನಾಗುತ್ತೆ ಸರ್, ಸಾವಯವ ಗೊಬ್ಬರಗಳ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತೀವಿ. ಈ ಕೆಮಿಕಲಲ್ಲಿ ಕೆಮಿಕಲ್ ಪೆಸ್ಟಿಸೈಡ್ಸ್ ಬರುತ್ತೆ, ಅದೇ ಥರನೇ ಸಾವಯವ ಪೆಸ್ಟಿಸೈಡ್ಸಲ್ಲಿ ಅಂದರೆ ಬಯೋ ಪೆಸ್ಟಿಸೈಡ್ಸು ಬರ್ತದೆ. ಅಂದರೆ ನಮ್ಮಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಪ್ರಕೃತಿ ಎಲ್ಲದೂ ಕೊಟ್ಟಿದೆ ನಮಗೆ. ಈಗ ನಾವು ಆರ್ಟಿಫಿಷಿಯಲ್ಲಾಗೆ ನಾವು ಹಸಿರು ಕ್ರಾಂತಿ ಬಂದಮೇಲೆ ಹೇಳಿದ್ನಲ್ಲ, ಎಲ್ಲದೂ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮತ್ತೆ ನಾವು ಪ್ರಕೃತಿ ಏನು ನಾವು ಪೋಷಣೆ ಮಾಡಿರುತ್ತೋ ಅದನ್ನೇ ಮಾಡ್ಬೇಕು ಅನ್ನೋದು ಅಷ್ಟೇ ಉದ್ದೇಶ. ಕೆಲವು ಯೂನಿವರ್ಸಿಟಿಗಳಿಂದ ನಾವೆಲ್ಲ ಆ ಜೀವಾಣುಗಳ ಗೊಬ್ಬರ ಅಂದರೆ ಬ್ಯಾಕ್ಟೀರಿಯಾಸ್ಗಳು ತಂದು ನಮ್ಮಲ್ಲಿ ನಮ್ಮ ಲ್ಯಾಬಲ್ಲಿ ಡೆವಲಪ್ಮೆಂಟ್ ಮಾಡಿ ಪೆಸ್ಟಿಸೈಡ್ಸ್ ಆಗಲಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಲಿ, ಪ್ಲಸ್ ಆಮೇಲೆ ಒಂದು ಅದಕ್ಕೆ ಬೇಕಾದಂಥ ಎಲ್ಲ ಬೆಳೆಗಳಿಗೆ ಬೇಕಾದಂಥ ಎಲ್ಲ ಪದಾರ್ಥಗಳು ನಮ್ಮಲ್ಲಿ ತಯಾರಾಗುತ್ತೆ ಸರ್. ಸುಮಾರು ಒಂದು ಹೇಳಿದ್ನಲ್ಲ, ತೊಂಬತ್ತರಿಂದ ತೊಂಬತ್ತೈದು ಪ್ರಾಡಕ್ಟು ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ಸ್ ಆಗುತ್ತೆ.
Okay okay okay
ಒಂದು ಬೆಳೆಗೆ ಏನು ಬೇಕಾಗುತ್ತೆ ಅದಕ್ಕೆ ಕಂಪ್ಲೀಟ್ ಅದಕ್ಕೆ ಸ್ಟ್ರಕ್ಚರ್ಸಿಗೆ ಆ ಬೆಳೆಗೆ ತಕ್ಕನಾಗಿ ಎಲ್ಲದ ಮಾಹಿತಿ ಸಿಗುತ್ತೆ ಸರ್, ಪ್ಲಸ್ ಪ್ರಾಡಕ್ಟು ಸಿಗುತ್ತೆ ಅದು.
yes sir. So ಇದರ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಇವರ ವೆಬ್ಸೈಟು ಮತ್ತು ಇವರ ಬೇರೆ ಬೇರೆ ಕಾಂಟ್ಯಾಕ್ಟ್ ಡೀಟೇಲ್ಗಳನ್ನ ನೀವು ಆಸಕ್ತರು ದಯವಿಟ್ಟು ಸಂಪರ್ಕಿಸಿ ಅಂತ ಕೇಳ್ಕೊಳ್ತೀನಿ ಸರ್. ಈಗ ನೀವು ಈ ನಮ್ಮ ಹಳ್ಳಿಗಳೆಲ್ಲ ಹೇಳ್ದಂಗೆ ಇತ್ತೀಚೆಗೆ ದನಕರುಗಳೇ ಇಲ್ಲ. ಈಗ ದನಕರುಗಳನ್ನ ನೀವು ನೀವು ಬೆಳೆಸ್ತಾ ಇದ್ದೀರಾ ಅಥವಾ ನೀವು ನೀವು ಅಲ್ಲಿ ನೀವು ನಿಮ್ಮ ಒಂದು ಆರ್ಗನೈಸೇಷನ್ ಇದೆ, ಹೀಗಾಗಿ ನಿಮಗೆ ಸಗಣಿ ಸಿಗ್ತಾ ಇದೆ, ಸಗಣಿ ಮೂಲಕ ಮಾಡಿ. ಬಟ್ ಎಲ್ಲರೂ ನಿಮ್ಮ ಹತ್ರ ತೊಗೊಳಕ್ಕಾಗಲಿಕ್ಕಿಲ್ಲ. ತೊಗೊಳಕ್ಕಾಗದೇ ಇರುವಂಥವ್ರು ಏನು ಮಾಡ್ಬೋದು ಸರ್? ದನಗಳೇ ಇಲ್ಲ ಅಂದರೆ ಅವರು ಪ್ರೊಡ್ಯೂಸ್ ಮಾಡೋಕ್ಕೆ ಸಾಧ್ಯನೇ ಇಲ್ವಲ್ಲ. ಈಗ ಈಗ ನಿಮಗೂ ಕೂಡ ಎಲ್ಲಿಂದ ಸಿಗುತ್ತೆ ಅಂತ ದಿನ ದಿನಂದೇ ದಿನ ಕಡಿಮೆ ಆಗ್ತಾ ಇದೆ ಅಲ್ಲ ದನಕರುಗಳು.
ನಾವು ಸಾವಯವ ಗೊಬ್ಬರಗಳು ತಯಾರಿಸ್ಬೇಕಾದ್ರೆ ದನನೇ ಬೇಕು ಅಂತಲ್ಲ ಸರ್, ನಮ್ಮಲ್ಲಿ ಸಿಗೋಂಥ ಒಂದು ಕೃಷಿ ಬೇಕಾದಷ್ಟು ಪ ವೇಸ್ಟ್ ಪದಾರ್ಥಗಳು ಸಿಗುತ್ತೆ ಸರ್. ಅದನ್ನು ನಾವು ಕಾಂಪೋಸ್ಟ್ ರೀತಿಯಲ್ಲಿ ಕೆಲವು ರೈತರುಗಳೆಲ್ಲ ಮಾಡ್ತಾ ಇದ್ದಾರೆ. ಈಗ ತೆಂಗಿನ ಒಲೆ, ತೆಂಗಿನಲ್ಲಿ ಬರೋಂಥ ವೇಸ್ಟ್ ಪದಾರ್ಥಗಳು, ಅಡಿಕೆಯಲ್ಲಿ ಅಡಿಕೆ ಸಿಪ್ಪೆಗಳು, ಈ ಥರ ಶುಗರ್ ಫ್ಯಾಕ್ಟ್ರಿಲಿ ಬರೋಂಥ ಶುಗರ್ ಫಿಡ್ ಪ್ರೆಸ್ ಮಡ್ ಅಂತ ಬರ್ತದೆ, ಅದನ್ನು ಕಾಂಪೋಸ್ಟ್ ಮಾಡ್ಬೋದು. ಈ ಥರ ಮತ್ತು ಒಲೆಗಳಲ್ಲಿ ನಾವು ಸೌದೆ ಉರಿಸ್ತೀವಿ ಅಥವಾ ಕೆಲವೊಂದು ಇಂಡಸ್ಟ್ರಿಗಳಿಂದ ಒಲೆ ಬೂದಿ ಬರುತ್ತೆ, ಅದು ಅಂದರೆ ಸೌದೆ ಒಲೆ ಬೂದಿ ಬಂದ್ರೆ ನಾವು ಅದನ್ನು ಉಪಯೋಗಿಸ್ತೀವಿ. ಈ ಥರ ಬರೋಂಥ ಎಲ್ಲ ಉತ್ಪನ್ನಗಳನ್ನು ಒಂದು ಅದೇ ಒಂದು ಫುಡ್ ಪ್ರಿಪ್ರೇಷನ್ ಮಾಡೋ ಟೈಪು ಒಂದು ಗಿಡಕ್ಕೆ ಏನು ಬೇಕಾಗುತ್ತೆ ಅದನ್ನೆಲ್ಲ ಸೈಂಟಿಫಿಕ್ಕಾಗಿ ನಮ್ಮಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮದರಲ್ಲಿ ಯಾವುದು ನ್ಯೂಟ್ ನೈಟ್ರೋಜನ್ಸ್ ಎಷ್ಟು ಬೇಕಾಗುತ್ತೆ, ಫಾಸ್ಫರಸ್ ಎಷ್ಟು ಬೇಕಾಗುತ್ತೆ, ಪೊಟ್ಯಾಶ್ ಎಷ್ಟು ಬೇಕಾಗುತ್ತೆ ಒಂದು ಬೆಳೆಗೆ, ಅದರ ಪ್ರಕಾರ ನಮ್ಮ ಸೆಂಟ್ರಲ್ ಇನ್ಸೆಕ್ಟಿವ್ ಬೋರ್ಡ್ಗಳು ರೆಕಮೆಂಡೇಷನ್ಸ್ ಕೊಟ್ಟಿರ್ತಾರೆ. ಆದರೆ ಎಫ್ ಸಿ ಒ ಅಂತ ಇರುತ್ತೆ, ಫರ್ಟಿಲೈಸರ್ಸ್ ಕಂಟ್ರೋಲ್ ಆ್ಯಕ್ಟ್ ಪ್ರಕಾರ ಇಷ್ಟಿಷ್ಟೇ ಇರಬೇಕು ಅಂತ ಇರುತ್ತೆ, ಅದ್ರ ಪ್ರಕಾರ ಪ್ರಿಪ್ರೇಷನ್ ಆಗುತ್ತೆ ಸರ್ ಅದು. ಆ ಥರ ಪ್ರಿಪ್ರೇಷನ್ ಮಾಡಿ ಅಷ್ಟು ಪ್ರಮಾಣ ಕೊಡೋದ್ರಿಂದ ಅದಕ್ಕೆ ಉತ್ಕೃಷ್ಟ ಬೆಳೆ ಬರುತ್ತೆ ಸರ್ ಇದು. ಇದೆಲ್ಲ ಪದಾರ್ಥಗಳು ನಾವು ಸೈಂಟಿಫಿಕ್ಕಾಗಿ ಮಾಡ್ತೀವಿ ಸರ್, ಕ್ರೂಡ್ ಮೆಥಡಲ್ಲಿ ಮಾಡೋಕ್ಕೆ ಬರಲ್ಲ ಅದನ್ನು. ರೈತರು ಮಾಡ್ತಿದ್ದ ಮೆಥಡಲ್ಲಿ ಭಾಳ ಚೆನ್ನಾಗಿತ್ತು ಸರ್, ಅದೇನು ಯಾವಾಗಲೂ ಆರ್ಗ್ಯಾನಿಕ್ ಆಗಲಿ ಯಾವಾಗಲೂ ಎಫೆಕ್ಟ್ ಆಗಲ್ಲ. ಅಂದರೆ ಅಷ್ಟು ಪ್ರಮಾಣದ ಸಗಣಿ ಸಿಗ್ತಾ ಇಲ್ಲ, ದನಕರುಗಳು ಕಮ್ಮಿ ಆಗೋದ್ರಿಂದ ಏನು ಮಾಡ್ತಾರೆ, ಕೊಂಡಾಕ್ತಾರೆ. ಮೊದಲು ಯಾರೂ ಕೊಂಡ್ತಾ ಇರಲಿಲ್ಲ, ಸಾವಯವ ಗೊಬ್ಬರಗಳನ್ನ ಯಾರು ತಗೊಂತಾ ಇರಲಿಲ್ಲ, ಅವರು ಅಲ್ಲೇ ಉತ್ಪಾದನೆ ಆಗ್ತಾಯಿತ್ತು. ಅವತ್ತೇನಾಗಿತ್ತು ಅಂದರೆ ಎಲ್ಲ ಪ್ರತಿಯೊಂದು ಹಳ್ಳಿಗಳಲ್ಲಿ ತೃಪ್ತಿ ಇತ್ತು, ದುಡ್ಡಿರಲಿಲ್ಲ ಸರ್.
ಹ್ಞೂ ಹ್ಞೂ ನೆಮ್ಮದಿ ಇತ್ತು.
ನಾವು ನೋಡ್ದಂಗೆ ನೆಮ್ಮದಿ ಇತ್ತು.
ಹ್ಞೂ ನೆಮ್ಮದಿ ಇತ್ತು. ಹ್ಞೂ ಹ್ಞೂ ನೆಮ್ಮದಿ ಇಲ್ಲ, ಕರೆಕ್ಟು.
ಇವತ್ತೆಲ್ಲ ಜೋಬಲ್ಲಿ ದುಡ್ಡಿದೆ, ನೆಮ್ಮದಿ ಇಲ್ಲ ಅಂತ. ಯಾಕೆಂದರೆ ಅವತ್ತೆಲ್ಲ ಹಬ್ಬ ಹರಿದಿನಗಳಾಗಲಿ, ಜಾತ್ರೆ ಜಾತ್ರೆಗಳಾಗಲಿ, ಆ ಸಂಭ್ರಮಗಳು, ಕಣಸುಗ್ಗಿ ಅನ್ನೋದು ಒಂದು ಬೆಳೆಗಳು ಬಂದಾಗ ಮಾಡೋಂಥ ಪೂಜೆ ಪುನಸ್ಕಾರಗಳು, ಅದು ಭಾಳ ಒಂದು ಸಂತೋಷದಾಯಕವಾದ ಸಂಭ್ರಮಗಳನ್ನು ನಾವು ಅನುಭವಿಸಿದ್ವಿ, ನೀವು ನೋಡಿದ್ದೀರಾ ಇದು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ ಆ ಸಂಭ್ರಮ ಇಲ್ಲ, ದುಡ್ಡು ಎಲ್ಲರ ಹತ್ರ ಇದೆ. ಅದು ನಾನು ತಪ್ಪು ಅಂತ ಹೇಳ್ತಿಲ್ಲ, ಇವತ್ತಿನ ಪೀಳಿಗೆ ಆ ಥರ ಆಗ್ತಾಯಿದೆ. ನಾವು ಮತ್ತೆ ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಕೊಟ್ಟೋಗ್ಬೇಕು ಅಂತಂದರೆ ಮಣ್ಣಿನ ನಾವು ಕಾಪಾಡಲೇಬೇಕು. ಈ ಥರನೇ ಸುಮಾರು ಜನ ಅದು ನಮ್ಮ ಸೇವ್ ಸಾಯ್ ಸಾಯಿಲ್ ಅಂತೇಳಿ ಮಣ್ಣಿನ ಬಗ್ಗೆ ಜಾಸ್ತಿ ಇದು ಮಾಡ್ತಿದೆ. ನಮ್ಮ ಸರ್ಕಾರಗಳು ಸಮೇತ ಭಾಳ ಅದಕ್ಕೆ ಉತ್ತೇಜನ ಕೊಡ್ತಾಯಿದೆ. ಯಾಕಂದರೆ ಮಣ್ಣು ನಾವು ಕೆಡಿಸ್ಕೊತಾ ಇದ್ದೀವಿ, ಅದನ್ನು ಹಾಳಾದರೆ ನಮ್ಮ ಮುಂದಿನ ಕಷ್ಟ ಆಗುತ್ತೆ ಅನ್ನೋದಷ್ಟೇ. ಅದರಲ್ಲೂ ನಮ್ಮದೊಂದು ಅಳಿಲು ಸೇವೆ ಸರ್ ಇದು.
Wonderful sir. Sir, ನಾನು ಇನ್ನೊಂದು ವಿಚಾರ ಮಾತಾಡ್ಬೇಕು ಅಂದ್ಕೊಂಡೆ ನಿಮ್ಮ ಜೊತೆಗೆ. ಅದೇನೆಂದರೆ ಮಲ್ಲಾಡಿಹಳ್ಳಿ ಬಗ್ಗೆ ಮತ್ತು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ. ನಾನು ಹೇಳ್ದಂಗೆ ನಾನು ಹೈಸ್ಕೂಲಲ್ಲಿ ಅವ್ರ ಪುಸ್ತಕ, ಅವ್ರದ್ದು ಪಾಠ ನಂಗೆ ನೆನಪಿದೆ. ಆಮೇಲೆ ಸದ್ಗುರು ಅವರು ಕೂಡ ಅದ್ರ ಬಗ್ಗೆ ಮಾತಾಡಿರೋದು ನೋಡಿ ಅಯ್ಯೋ ನಾವು ಹೋಗಬೇಕಲ್ವ ಇಲ್ಲ ಅಂತ ಅನಿಸಿದ್ದು. ಹೌದು ಸರ್, ನೀವು ಅಲ್ಲೇ ಓದಿದ್ದೀರಾ ಮತ್ತು ನಿಮ್ಮ ಒಂದು ಪರಿಸರದ ಬಗ್ಗೆ, ಸ್ವಾಮಿಗಳ ಬಗ್ಗೆ, ಮತ್ತು ನೀವು ಹೆಂಗೆ ನಿಮ್ಗೆ ಅಂದರೆ ನಿಮ್ಮ ತಂದೆಗೆ ಪ್ರೇರಣೆ ಸಿಕ್ಕಿದ್ದು ಯಾಕೆ, ಅದ್ರ ಬಗ್ಗೆ ಮಾತಾಡ್ಬೋದು ಸರ್?